ಬಾಡಿ ಗಾಡಿಗೆಲ್ಲ ಒಂದು ಒಂದು ಇದು ಅಂತ ಇರುತ್ತೆ, ಟನ್ನಿಗಿಂತ ಇಷ್ಟಂತ ಇರುತ್ತೆ.
ಟನ್ನಿಗೆ ಎಷ್ಟಂತ? ಹೌದು,
ಈ ಓಪನ್ ಟೈಲರ್ಗಳೆಲ್ಲ ಹಂಗಿರಲ್ಲ, ಸ್ವಲ್ಪ ಮಾಲ್ ಅಗಲ ಬಂದರೆ ಒಂಥರ ರೇಟ್ ಇರುತ್ತೆ, ಮಾಲ್ ಹಿಂದೆ ಬಂದರೆ ಒಂಥರ ರೇಟ್ ಇರುತ್ತೆ, ಹೈಟ್ ಬಂದರೆ ಒಂಥರ ರೇಟ್ ಇರುತ್ತೆ. 50 ಗಾಡಿ ಓಪನ್ ಟ್ರೈಲರ್ ಇದಾವೆ, ಒಂದು 10 ಗಾಡಿ ಇವು ಅದಾವೆ ಬಾಡಿ ಗಾಡಿ.
ಬಾಡಿ ಗಾಡಿ, ಬಾಡಿ ಟೈಲರ್
ಹಾಂ, ಬಾಡಿ ಟೈಲರ್. ಆ ಡೌನಲ್ಲಿ ಆ ಕಡೆಯಿಂದ ಬರ್ತಾ ಇದ್ದೀನಿ, ಇದೇ ಗಾಡಿ ರನ್ನಿಂಗಲ್ಲೇ ಇದ್ದೀನಿ. ಇದು ಇದಕ್ಕಿಂತ ಮುಂಚಿನ ಟ್ರಿಪ್ಪೆ ಬರ್ತಾ ಇದ್ದೀನಿ, ಸಡನ್ನಾಗಿ ಇಂಜಿನ್ ಆಫ್ ಆಗೋಯ್ತು, ರನ್ನಿಂಗಲ್ಲೇ ಆಫ್ ಆಗೋಯ್ತು.
ಹೇಗೆ ಸರ್? ಅದಕ್ಕೆ ಬಾಡಿಗೆಲ್ಲ ಯಾವ ಥರ ಫಿಕ್ಸ್ ಮಾಡ್ತಾರೆ?
ಇವಾಗ ವಾಟ್ಸಪ್ಪಲ್ಲಿ ನಮ್ಮ ಗ್ರೂಪ್ ಇದಾವೆ, ಅದರಲ್ಲೆಲ್ಲ ಹಾಕ್ತಿರ್ತಾರೆ, ಇಲ್ಲಿಂದ ಕಾರವಾರದಿಂದ ಇಲ್ಲಿಗೈತೆ, ಹುಬ್ಳಿಗೈತೆ, ಆ ಥರ ಹಾಕ್ತಿರ್ತಾರೆ. ನಮ್ಮ ಗಾಡಿಗಳು ಎಲ್ಲಿರ್ತೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಪ್ಪ ಸಪೋಸ್ ನಿಮ್ಗೆ ಗೊತ್ತಿದ್ರೆ
ನಿಮ್ಗೆ ಏನಾದರೂ ಸಪೋಸ್ ಬಾಡಿ ಟೈಲರ್ ವರ್ಕೌಟ್ ಆಗ್ತಾ ಇಲ್ಲ, ಓಪನ್ ಟೈಲರ್ ಹಾಕ್ತೀನಿ ಅಂದರೆ RC change ಮಾಡಬೇಕಾಗತ್ತಾ?
ಇಲ್ಲ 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 ಇಲ್ಲ, ಇವಾಗ ಬಂದಿರೋ ಗಾಡಿಗಳೇ ಬೆಸ್ಟ್. ಟಾಟಾದಲ್ಲಿ ಬಿಟ್ಟಿದ್ದಾನಲ್ಲ 40 ಸಿಂಗಲ್ ಹೌಸಿಂಗು 40-42 ಟನ್ ಪಾಸ್ ಆಗ್ಬಿಡುತ್ತೆ.
ಸಿಂಗಲ್ ಹೌಸಿಂಗ್ ಅದ್ರ
ಇವೆಲ್ಲ ಅದೇ 40 ಟನ್ ಎಳಿತವೆ. ಟನ್ನೇಜ್ ಕೊಟ್ಟಿಲ್ಲ ಈ ಗಾಡಿಗೆ, ಅವನು ಕಡಿಮೆ ಮಾಡಿದ್ದಾರೆ.
ಕಡಿಮೆ ಮಾಡಿದ್ದಾರೆ.
ಇವು BS6, ಅವು BS6. ಆ BS6 ಅಲ್ಲಿ ಅದಕ್ಕೆ ಟನ್ನೇಜ್ ಜಾಸ್ತಿ ಮಾಡಿದ್ದಾನೆ.
ಏನಕ್ಕೆ ಸರ್ ಹಾಗೆ?
ಅಂದರೆ ಒಂದು 5 ಟ್ರಿಪ್ಪು ಗೋವಾ ಅಂದರೆ 1 ಲಕ್ಷ 1.5 ಲಕ್ಷ ಎಲ್ಲ ಖರ್ಚು ಹೋಗಿ ಒಂದು ಗಾಡಿಯಿಂದ.
ಒಂದು ಗಾಡಿಯಿಂದ. Hi friends, welcome back to the another blog. ನಾನಿವತ್ತು ತುಂಬಾ ಸ್ಪೆಷಲ್ ಆದಂಥ ಒಂದು ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೇನೆ. ಅದುವೇ ಟಾಟಾ ಸಿಗ್ನಾ 22 ವೀಲರ್ ಲಾರಿಯ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿರೋದು. ಹಾಗೆ ನನ್ನ ಜೊತೆ ತುಂಬಾ ಎಕ್ಸ್ಪೀರಿಯನ್ಸ್ ಇರುವಂಥ ಒಬ್ಬರು ಓನರ್ ಸಹ ಇದ್ದಾರೆ. ಅವರೊಂದಿಗೆ ಈ ಲಾರಿಯ ಸಂಪೂರ್ಣ ಮಾಹಿತಿ ಕೊಡಲಿಕ್ಕಿದ್ದೇನೆ, ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್ ನಿಮ್ಮ ಹೆಸರು?
ವಿಜಯ್ ಅಂತ ಹೇಳ್ಬಿಟ್ಟು.
ಓಕೆ ಸರ್, ಎಲ್ಲಿ ಸರ್ ನಿಮ್ಮ ಊರು?
ನಮ್ಮ ಊರು ಹುಬ್ಳಿ,
ಹುಬ್ಳಿ. ಓಕೆ ಸರ್, ಕಂಪನಿ ಸಹ ಹುಬ್ಳಿ ಇದೆನಾ?
ಕಂಪನಿ ಹುಬ್ಳಿದಲ್ಲ, ಹೊಸಪೇಟೆ.
ಹೊಸಪೇಟೆ.
ಹಾಂ, ಹೊಸಪೇಟೆ.
ದೂರ ಆಗಲ್ವಾ ಸರ್ ಹೊಸಪೇಟೆಯಿಂದ ಹುಬ್ಳಿ ಬರಲಿಕ್ಕೆ?
ಇಲ್ಲ, ದೂರ ಇರಲ್ಲ, ಲೈನ್ ಒಂದೇ ಲೈನ್ ಅಲ್ಲ, ಅದೇ ಲೈನಲ್ಲಿ ಅಡ್ಡಾಡ್ತಿರ್ತವೆ ಗಾಡಿಗಳೆಲ್ಲ. ಕೆಲಸ ಆಯ್ತಾ 2 ದಿವಸ ಮನೆ ಥರ ಗಾಡಿ ನಿಲ್ಲಿಸ್ಕೊಂತೀವಿ, ನಮ್ಮ ಕೆಲಸ ಮುಗಿಸ್ಕೊಂಡು ಮತ್ತೆ ಹೋಗ್ತಾ ಇರ್ತೀವಿ ಡ್ಯೂಟಿಗೆ. ಆ ಕಡೆಯಿಂದ ಬರೋವು ನಿಲ್ತೀವಿ, ಈ ಕಡೆಯಿಂದ ಹೋಗೋವು ನಿಲ್ತೀವಿ, ಸರಿ ಹೋಗುತ್ತೆ ಅಷ್ಟೇ.
ಓಕೆ, ಹಾಗೆ ಗಾಡಿ ನಿಲ್ಸಿದ್ರೆ ಏನು ಹೇಳಲ್ವಾ
ಇಲ್ಲ ಇಲ್ಲ ಇಲ್ಲ, ಒಂದು 8 ದಿವಸ ಏನಾನ ಕೆಲಸ ಇದ್ರು ಅಲ್ಲಿ ಮಾಮೂಲಿ ಅವ್ರ ಆಫೀಸಲ್ಲಿ ಬಿಟ್ಬಿಟ್ಟು ಬರ್ತೀವಿ ಹೇಳಿ, ಅಷ್ಟೇ ಮುಗಿದೈತಿ. ಟೆನ್ಷನ್.
ಬಸ್ ಮೇಲೆ
ಹಾಂ, ಬಸ್ ಮೇಲೆ, ಬಸ್ಸಲ್ಲಿ ನಮ್ಮ ಕಂಪ್ನಿ ಗಾಡಿ ಬರ್ತಾ ಇರ್ತವೆ, ಅದ್ರಲ್ಲಿ ಬರೋದಷ್ಟೇ.
ಅದರಲ್ಲಿ? ಓಕೆ ಸರ್, ಇದು ಯಾವ ಕಂಪನಿ?
SGRL ಅಂತೀವಿ, Ganesh road lines ಅಂತೀವಿ.
SGRL Ganesh road lines.
ಹಾಂ,
Okay, ಎಲ್ಲಿ ಬರುತ್ತೆ ಸರ್ ಪ್ರಾಪರಾಗಿ?
ಪ್ರಾಪರ್ ಹೊಸಪೇಟೆ ಇರುತ್ತೆ. ಹಾಂ, ಹೊಸಪೇಟೆ.
ಹೊಸಪೇಟೆ. ಓಕೆ, ಎಷ್ಟು ಗಾಡಿ ಇದೆ ಸರ್ ಇವ್ರ ಹತ್ರ?
ಸುಮಾರು 70 ಗಾಡಿ ಇದಾವೆ.
70.
ಹ್ಞೂ,
ಎಲ್ಲ ಸಹ 22 ವೀಲು.
ಇವು ಎಲ್ಲ 22 ವೀಲ್ ಇದಾವೆ, ಎಲ್ಲ ಮಿಕ್ಸ್ ಇದಾವೆ. 14 ವೀಲ್ ಇದಾವೆ, 22 ವೀಲು, 18 ವೀಲ್ ಇದಾವೆ.
ಅಷ್ಟೇ. 18 ವೀಲ್ ಇದ್ದಾವೆ, 22 ವೀಲ್ ಇದ್ದಾವೆ, ಬಾಡಿ ಗಾಡಿ ಇದ್ದಾವೆ.
ಓಕೆ, ಯಾವುದು ಸರ್ ಜಾಸ್ತಿ ಇರೋದು?
ಜಾಸ್ತಿ ಇವೇ ಇರೋದು, ಟ್ರಾಲಿನೇ ಇರೋದು.
ಟ್ರೈಲಿನೇ.
ಟ್ರಾಲಿನೇ, ಓಪನ್ ಟ್ರಾಲಿ ಇವು ಇರೋದು.
ಓಕೆ,
ನಾ ಒಂದು 50 ಗಾಡಿ ಓಪನ್ ಟ್ರೈಲರ್ ಇದಾವೆ, ಒಂದು 10 ಗಾಡಿ ಇವು ಅದಾವೆ ಬಾಡಿ ಗಾಡಿ.
ಬಾಡಿ ಗಾಡಿ, ಬಾಡಿ ಟೈಲರ್
ಹಾಂ, ಬಾಡಿ ಟೈಲರ್ ಒಂದು 8 5 ಗಾಡಿ 8 ಗಾಡಿ ಅವು 14 ವೀಲ್ ಇದಾವೆ ಅಷ್ಟೇ.
ಅಷ್ಟೇ.
ಹಾಂ, ಮಿಕ್ಕಿರೋ ಸ್ವಲ್ಪ ಇದಾವೆ, ಅವನ್ನೆಲ್ಲ ಮಾರಕ್ಕೆ ನಿಲ್ಲಿಸ್ಬಿಟ್ಟು ಸೇಲಿಗೆ ಹಾಕಿದ್ರು.
ಸೇಲಿಗೆ ಹಾಕಿದಾರಾ?
ಒಂದು 6-8 ಗಾಡಿ ಸೇಲಿಗೆ ಹಾಕಿದ್ದಾರೆ.
ಓಕೆ, ಎಷ್ಟು ವರ್ಷ ಆಯ್ತು ಸರ್ ಇದೇ ಕಂಪನಿಲಿ ಡ್ಯೂಟಿ ಮಾಡ್ಲಿಕ್ಕತ್ತು?
ನಾವು ಸುಮಾರು ಇವಾಗ ಈ ಕಂಪ್ನಿ ಬಂದು ಒಂದು ವರ್ಷ ಆಯ್ತು.
ಒಂದು ವರ್ಷ.
ಹ್ಞೂ, ನಮ್ಮದೇ ಒಂದು ಸ್ವಂತ ಗಾಡಿ ಇತ್ತು.
ಇದಕ್ಕಿಂತ ಮೊದಲು ಸ್ವಂತ ಗಾಡಿ?
ಹ್ಞೂ,
ಓಕೆ, ಯಾವ ಗಾಡಿ ಸರ್?
ಐಸರ್ ಇತ್ತು, ಟ್ರೈಲರ್, ಓಪನ್ ಟೈಲರ್.
ನೀವು ಸ್ವಂತ ಟೈಲರು ಮಾಡಿದಾರಾ?
ಹಾಂ, ಮಾಡಿದ್ದೆ.
ಓಕೆ
ಅದು ಸರಿ ಬರಲಿಲ್ಲ, ಮಾರ್ಬಿಟ್ಟೆ. ಸರಿ ಬರಲಿಲ್ಲ ಅಂದರೆ ಲಾಕ್ಡೌನ್ ಅದೆಲ್ಲ ಆಗ್ಬಿಡ್ತಲ್ಲ, ಸುಮಾರು ಲಾಸ್ ಬಂತು, ಮಾರು.
ಓಕೆ, ಎಷ್ಟು ವೀಲರ್ ಗಾಡಿ? ಓಕೆ, ಎಷ್ಟು ವೀಲರ್ ಗಾಡಿ ಮಾಡಿದ್ರಿ ಸರ್?
14 ವೀಲ್, 14 ವೀಲ್. ಅದರಲ್ಲೇ 14 ವೀಲ್ ಬರುತ್ತೆ ಟ್ರೇಲರಲ್ಲಿ, 28 ಟನ್ ಪಾಸ್ ಆಗುತ್ತೆ.
ಓಕೆ, ಇದು ಶಿಪ್ಪಿಂಗ್ ಏಜೆನ್ಸಿಗೆ ಹಾಕಿದ್ರ ಗಾಡಿ?
ಹ್ಞೂ, ಅದು ಆ ಗಾಡಿ ಇತ್ತು. ಹ್ಞೂ, ಕಂಟೈನರ್ ಹಾಕೊಂಡು ತಿರ್ತಾವಲ್ಲ.
ಹೌದು, ಅದಕ್ಕೆ ಹಾಕಿದ್ರಿ.
ಹಾಂ ಹಾಂ,
ಓಕೆ ಸರ್, ಎಷ್ಟು ಗಾಡಿ ಮಾಡಿದ್ರಿ ಅವತ್ತು?
ಅದು ಒಂದೇ ಗಾಡಿನೇ ಅಷ್ಟೇ.
ಒಂದೇ ಗಾಡಿ ಅದು.
ಹ್ಞೂ, ಅಷ್ಟಕ್ಕೆ ಅದು ಲಾಕ್ಡೌನ್ ಅದೆಲ್ಲ ಬಂದ್ಬಿಡ್ತು, ಸ್ವಲ್ಪ ಲಾಸ್ ಕಂಡ್ಬಿಡ್ತು, ಸುಮ್ಮನೆ ಮಾರ. ಸುಮ್ಮನೆ ಏನಾಗ ಡ್ರೈವಿಗೆ ಬೆಸ್ಟ್ ಆಯ್ತಪ್ಪ, ಟೆನ್ಷನ್ ಇಲ್ಲ.
ಓಕೆ, ಹಾಗೆ ಸರ್, ಅದು ಯಾವ ರೂಟಲ್ಲಿ ನಡೆಸ್ತಾ ಇದ್ರಿ?
ನಾನು ಆ ಕಡೆ ಕಲ್ಕತ್ತಾ ಲೈನಲ್ಲಿ.
ಕಲ್ಕತ್ತಾ ಲೈನು, ಅದು ಕಂಟೈನರ್
ಮಾಮೂಲಿ ಚೆನ್ನೈಲಿಂದ ಲೋಡ್ ಆದರೆ ವಿಶಾಖಪಟ್ಟಣಂ ಅನ್ಲೋಡ್ ಮಾಡ್ತಿದ್ವಿ. ಮತ್ತು ವಿಶಾಖಪಟ್ಟಣದಿಂದ ಲೋಡ್ ಚೆನ್ನೈ, ಅವ್ರ ನೆಲ್ಲೂರು, ಆ ಥರ ಅನ್ಲೋಡಿಂಗ್ ಅದು. ಹ್ಞೂ, ಕಂಟೈನರೇ ಕಂಟೈನರ್.
ಅನ್ಲೋಡಿಂಗು, ಕಂಟೈನರು ತಗೊಂಡೋಗಿ
ಆ ಖಾಲಿ ಕಂಟೈನರ್ ಇಳಿಸೋದು, ಲೋಡ್ ಕಂಟೈನರ್ ಲೋಡ್ ಹಾಕೊಂಡು ಹೋಗ್ತಾರೆ.
ತಗೊಬರೋದು.
ಹ್ಞೂ, ಅಷ್ಟೇ.
ಓಕೆ, ಎಷ್ಟು ವರ್ಷ ನಡೆಸಿದ್ದೀರಾ ಸರ್? ಅದೇ 3 ವರ್ಷ.
ಸುಮಾರು 3 ವರ್ಷ ನಡೆಸ್ತೆ. ಹ್ಞೂ,
ಹೇಗೆ ಅನ್ಸುತ್ತೆ?
ಅದನ್ನ ಮಾಡ್ಕೊಂಡ್ರೆ ಚೆನ್ನಾಗೇ ಇತ್ತು. ಈ ಲಾಕ್ಡೌನ್ ಅದೆಲ್ಲ ಆಗ್ಬಿಟ್ಟು ಏನಕ್ಕೆ ಸುಮ್ಮನೆ ಅಂತ ಹೇಳ್ಬಿಟ್ಟು.
ಹಾಗೆ ಸರ್, ಅದಕ್ಕೆ ಬಾಡಿಗೆಲ್ಲ ಯಾವ ಥರ ಫಿಕ್ಸ್ ಮಾಡ್ತಾರೆ?
ಅದಕ್ಕೆ ಹೆಂಗಂದರೆ ಇವ್ರು ಇರ್ತಾರೆ, ಆಫೀಸ್ನವ್ರು ಇರ್ತಾರೆ. ಇವಾಗ ವಾಟ್ಸಪ್ಪಲ್ಲಿ ನಮ್ಗೆ ಗ್ರೂಪ್ ಇದಾವೆ, ಅದರಲ್ಲೆಲ್ಲ ಹಾಕ್ತಿರ್ತಾರೆ, ಇಲ್ಲಿಂದ ಕಾರವಾರದಿಂದ ಇಲ್ಲಿಗೈತೆ, ಹುಬ್ಳಿಗೈತೆ, ಆ ಥರ ಹಾಕ್ತಿರ್ತಾರೆ. ನಮ್ಮ ಗಾಡಿಗಳು ಎಲ್ಲಿರ್ತೋ ಆ ಥರ ಅಡ್ಜಸ್ಟ್ ಮಾಡ್ಕೋಬೋದು. ಇಲ್ಲಪ್ಪ ಸಪೋಸ್ ನಿಮ್ಗೆ ಗೊತ್ತಿದ್ದರೆ, ನಮ್ಗೆ ಗೊತ್ತಿದ್ದರೆ ಫೋನ್ ಮಾಡಿ ಹೇಳಿರ್ತೀವಿ, ಗಾಡಿ ಇಂತಲ್ಲ ಐತೆ, ಲೋಡಿಂಗ್ ಇದ್ದರೆ ಹೇಳಿ ಅಂತ. ಅವ್ರು ಫೋನ್ ಮಾಡ್ತಾರೆ ಯಾವ್ದಾನ ಬಂದರೆ. ಇಲ್ಲ ನಾವೆಲ್ಲ ಗ್ರೂಪಲ್ಲಿ ಹಾಕಿರ್ತೀವಿ, ನಾನು ಈ ಥರ ಏರಿಯಾದಲ್ಲಿ ನಿಂತ್ಕೊಂಡಿದ್ದೀನಿ, ಕಾರವಾರ ಸುತ್ತಮುತ್ತ ನಿಂತ್ಕೊಂಡಿದ್ದೀನಿ, ಯಾವ್ದಾನ ಲೋಡಿಂಗ್ ಇದ್ದರೆ ಹಾಕಿರ್ತ ಗ್ರೂಪಲ್ಲಿ ಹಾಕ್ಬಿಡೋದು.
ಮೆಸೇಜ್
ಯಾರೊಬ್ರು ಮೆಸೇಜ್ ಹಾಕ್ಬಿಟ್ರೆ ಯಾರೊಬ್ರು ಫೋನ್ ಮಾಡ್ತಾರೆ, ಇಷ್ಟು ಬಾಡಿಗೆ ಇಲ್ಲಿಂದ ಇಲ್ಲಿಗೆ ಐತಿ. ಸಪೋಸ್ ಇಲ್ಲಿ ನಾವಿಲ್ವ, ಇಲ್ಲಿಂದ ಇದಕ್ಕಾದರೆ ವಿಶಾಖಪಟ್ಟಣಂ ಆ ಏರಿಯಾಕಾದ್ರೆ ಟನ್ನೇಜ್ ಮೇಲೆ ಲೆಕ್ಕ ಆಗತ್ತೆ ಅದು.
ಟನ್ನೇಜ್ ಮೇಲೆ.
ಟನ್ನೇಜ್ ಮೇಲೆ ಪಾಸಿಂಗ್ ಟನ್ನೇಜ್ ಇದ್ದರೆ ಒಂದು ಬಾಡಿಗೆ ಇರುತ್ತೆ. ಸ್ವಲ್ಪ ಒಂದು 8 ಟನ್ನು, 6 ಟನ್ನು, 4 ಟನ್ನು ಕಡಿಮೆ ಇದ್ದರೆ ಒಂದು ಬಾಡಿಗೆ ಇರುತ್ತೆ.
ಹಾಗೆ
ಹಾಗೆ ಇವಾಗ ನಮ್ಮ ಗಾಡಿಗೆ ವೇಟ್ ಕಡಿಮೆ ಬೀಳುತ್ತಪ್ಪ ಅಂದರೆ ಬಾಡಿಗೆ ಸ್ವಲ್ಪ ಕಡಿಮೆ ಆಗುತ್ತೆ, ಒಂದು 10,000 15,000 ಕಡಿಮೆ ಆಗುತ್ತೆ.
ಹೌದು,
ಒಂದು ಅದೇ ಬಾಡಿಗೆ ಕರೆಕ್ಟಲ್ಲಿ ಟನ್ನೇಜ್ ಕರೆಕ್ಟಾಗಿ ಬೀಳುತ್ತೆ, 28 ಟನ್ನು 30 ಟನ್ನು ಬೀಳುತ್ತೆ ಅಂದರೆ ಬಾಡಿಗೆ ಜಾಸ್ತಿ ಆಗುತ್ತೆ. ಆ ಥರ ಇವು ಬಾಡಿ ಗಾಡಿಗೆಲ್ಲ ಒಂದು ಒಂದು ಇದು ಅಂತ ಇರುತ್ತೆ, ಟನ್ನಿಗಿಂತ ಇಷ್ಟಂತ ಇರುತ್ತೆ.
ಆ ಥರ ಟನ್ನಿಗೆ ಇಷ್ಟಂತ. ಹೌದು,
ಈ ಓಪನ್ ಟೈಲರ್ಗಳೆಲ್ಲ ಹಂಗಿರಲ್ಲ, ಸ್ವಲ್ಪ ಮಾಲ್ ಅಗಲ ಬಂದರೆ ಒಂಥರ ರೇಟ್ ಇರುತ್ತೆ, ಮಾಲ್ ಹಿಂದೆ ಬಂದರೆ ಒಂಥರ ರೇಟ್ ಇರುತ್ತೆ, ಹೈಟ್ ಬಂದರೆ ಒಂಥರ ರೇಟ್ ಇರುತ್ತೆ.
ಹಾಗೆ.
ಹಾಗೆ ಇಲ್ಲ ಏನಿಲ್ಲ ನಾರ್ಮಲಿ ಒಳಗಡೆನೆ ಬಂದರೆ ಒಂಥರ ರೇಟ್ ಇರುತ್ತೆ.
ಓಕೆ,
ಬಾಡಿ ಒಳಗಡೆನಪ್ಪ ಏನು ಸುತ್ತ RTO case ಆಗಲ್ಲ, ಏನು ಪ್ರಾಬ್ಲಮ್ ಇಲ್ಲ ಅಂದರೆ ಒಂಥರ ಬಾಡಿಗೆ.
ಒಂಥರ.
ಹಾಂ, ಇವಾಗ ಸಪೋಸ್ ಇಲ್ಲಿಂದ ನಾನು ವಿಶಾಖಪಟ್ಟಣಂ ತುಂಬಿದೆ ಅಂತ ಇಟ್ಟುವ್ರಿ, ನಮ್ಮ ಕರ್ನಾಟಕದಲ್ಲಿ ಲೋಡ್ ಮಾಡಿದೆ, ಗಾಡಿ ಇಲ್ಲಿದೆ ಅನ್ಕೊಳ್ಳಿ, ಇಲ್ಲಿ ಯಾರು ಕಿರಿಕಿರಿ ಮಾಡಲ್ಲ, ಮಾಮೂಲಿ ಎಂಟ್ರಿ ಕೊಟ್ಕೊಂಡು ಹೋಗ್ತಾ ಇರ್ತೀವಿ RTOಗಳು.
ಓಕೆ ಓಕೆ.
ಆಂಧ್ರ ಹೋಗ್ಬಿಟ್ರೆ 20-22 ಸಾವಿರ ಕೇಸ್ ಮಾಡ್ತಾರೆ RTO.
ಹೊರಗೆ ಬಂದರೆ.
ಹಾಂ, ಹೊರಗೆ ಬಂದರೆ, ಹಿಂದೆ ಬಂದರೆ, ಸೈಡ್ ಬಂದರೆ ಅದನ್ನ ಏನು ಮಾಡ್ಬಿಡ್ತೀವಿ ನಾವು, ನೀನು ಕೊಡ್ತೀನಿ ಅಂದರೆ ನೀನೇ ಕೊಟ್ಕೋ, ನಾನು ಲೋಡ್ ಮಾಡೋಕೆ ರೆಡಿ. ಇಲ್ಲ ನೀವೇ ನೋಡ್ಕೊಂಡು ಹೋಗಿ ಅಂದರೆ ಅದನ್ನ ಬಾಡಿಗೆ ಜಾಸ್ತಿ ಮಾಡಂದರೆ ಒಂದು 12,000 15,000 ಕೂಡಿಸ್ಕೊಡ್ತಾನೆ. ನಾವು ಯಾರನ್ನ ಸಿಕ್ಕರೆ ಅವ್ರು ಎಂಟ್ರಿ ದುಡ್ಡು ಕೊಟ್ಕೊಂಡು ಹೋಗ್ತಾ ಇರ್ತಾರೆ.
ಓಕೆ,
ಹಂಗೆ ಹಂಗೆ.
ಹಾಗೆ
ಇಲ್ಲಪ್ಪ ನಾ ಕೊಡ್ತೀನಿ ಅಂದ್ಬಿಟ್ರೆ ಇಲ್ಲಿ ಆಂಧ್ರದಲ್ಲಿ ಒಂದ್ಸಲ ಎಂಟ್ರಿ ಆಗ್ತಿದ್ದಂಗೆ ಯಾರನ್ನ ಸಿಕ್ಕರೆ ತೊಗೊಂಡ್ಬಿಡ್ತೀವಿ. ಅವನೇನು 500 500 ಕೊಡೋಕೆ ಹೋಗಲ್ಲ, ಕೊಟ್ಬಿಡಪ್ಪ ಕೇಸು ಕಟ್ಕೊಂತೀವಿ ಅಂತ. ಆ ಫೋಟೋ ಅವನಿಗೆ ಹಾಕಿದ್ರೆ ಅಮೌಂಟ್ ನಮ್ಗೆ ಹಾಕ್ಬಿಡ್ತೀವಿ.
ಹಾಗೆ ಅವರೇ ನೋಡ್ಕೋತಾರೆ.
ಹಾಗೆ ಅಲ್ಲಿ ನಾವೊಂದು ಒಂದು ಗಂಟೆ 2 ಗಂಟೆ ಲೇಟ್ ಆಗುತ್ತೆ, ನೀವು ತೊಗೊಂಡು ಹೋಗಿ ಕಟ್ಬಿಟ್ಟು ಕ್ಲಿಯರ್ಸ್ ತೊಗೊಂಡು ಹೋಗ್ತಾ ಇರೋದು. ಆ ಸ್ಲಿಪ್ ತೊಗೊಂಡು ರೆಸಿಪ್ಟ್ ತೊಗೊಂಡು ಹೋಗ್ತಾ ಇದ್ರೆ ಈಗ ಅಲ್ಲಿ ಎಲ್ಲಿ ಕೊಡಂಗಿಲ್ಲ, ಅನ್ಲೋಡಿಂಗ್ವರೆಗೂ ಯಾರಿಗೂ ಕೊಡಂಗಿಲ್ಲ. ಆಂಧ್ರ ಅಲ್ಲಿ ಎಲ್ಲಿಂದ ಎಲ್ಲಿಗೆ ಬರ್ತಿತ್ತು ಅಲ್ಲಿವರೆಗೂ ಯಾರಿಗೂ ಕೊಡಂಗಿಲ್ಲ. ಕೈ ಮಾಡಿದ್ರು ನಿಲ್ಲಿಸ್ಬೇಕು. ಸಪೋಸ್ ಈಗ ಹೊರಗಡೆ ಬಂದಿರುತ್ತಲ್ಲ, ಹಿಂದೆ ಆ ಕಡೆ ಈ ಕಡೆ ಬಂದಿರುತ್ತಲ್ಲ, ನಿಲ್ಲಿಸ್ಲೇಬೇಕು.
ಓಕೆ ಸರ್,
ನಿಲ್ಲಿಸಿ ಹೋಗಿ ತೋರ್ಸೋದು, ಸರ್ ಆಲ್ರೆಡಿ ಕೇಸ್ ಆಗಿದೆ, ಈ ಥರ ಈ ಥರ, ಸರಿ ಹೋಗಪ್ಪ ಅಂತ ಅಷ್ಟೇ.
ಹಾಗೆ. ಓಕೆ,
ಅವ್ರೇನು ಮಾಡಲ್ಲ. ನಾರ್ಮಲ್ ಇದ್ರೆ ನಿಲ್ಸೋದೇ ಇಲ್ಲ, 70% ಎಲ್ಲ ನಿಲ್ಸೋದೇ ಇಲ್ಲ.
ಒಳಗಡೆ ಇದ್ರೆ. ಓಕೆ,
ಗಾಡಿ ಮೇಲೆ 8-8.5 ಫೂಟ್ ಹೈಟ್ ಇದ್ರೆ ನಿಲ್ಸೋದೇ ಇಲ್ಲ.
ಇವಾಗ ಮಂತಿಗೆಲ್ಲ ಎಷ್ಟು ಟ್ರಿಪ್ ಆಗುತ್ತೆ ಅದರಲ್ಲಿ?
ಅದರಲ್ಲಾದ್ರೆ ಆಗುತ್ತೆ ಮಾಮೂಲಿ ಒಂದೊಂದು ಥರ. ಈಗ ಈ ಏರಿಯಾದಲ್ಲ ಬಂದ್ರೆ, ಈ ಏರಿಯಾ ಈ ಗೋವಾ ಏರಿಯಾ ಸುತ್ತಮುತ್ತ ಬಂದ್ರೆ ಲೋಡ್ ಟ್ರಿಪ್ ಇರಲ್ಲ, ಲೋಡಿಂಗ್ ಏನಿರಲ್ಲ, ಅದು ಎಂಟಿನೇ ಹೋಗ್ಬೇಕಾಗತ್ತೆ.
ಎಂಟಿನೇ ಹೋಗ್ಬೇಕು.
ಒಂದ್ಸರಿ ಇಲ್ಲಿಂದ ಬಳ್ಳಾರಿ ಹೋಗ್ಬೇಕಾಗತ್ತೆ, ಜಿಂದಾಲಿಗೆ ಎಂಟಿ ಹೋಗ್ಬೇಕಾಗತ್ತೆ.
ಎಂಟಿ
ಲಾಸ್ ಏನಿಲ್ಲ, ಅತ್ತ ಏನು ಮಾಡೋಕ್ಕಾಗಲ್ಲ. ಆ ಕಡೆಯಿಂದ ಬರುವಾಗ ಚೆನ್ನಾಗಿರುತ್ತೆ ಬಾಡಿಗೆ, ಅಂದ್ರೆ ಚೆನ್ನಾಗಿದ್ರೆ ಬಂದ್ಬಿಡ್ತೀವಿ ಈ ಕಡೆ.
ಆ ಕಡೆ
ಅನ್ಲೋಡ್ ಮಾಡಿ ಒಂದು 5,000 10,000 ಡೀಸೆಲ್ ಹೆಚ್ಚಿಗೆ ಹೋಗುತ್ತೆ, ಹೋದ್ರೆ ಹೋಯ್ತು ಎಂಟಿ ಹೋಗ್ಬಿಡೋದು.
ಎಂಟಿ ಹೋಗ್ಬೇಕು.
ಸಿಕ್ಕರೆ ಇಲ್ಲೊಂದು 4 ದಿವಸ ಕಾರವಾರ ಬ್ರಿಡ್ಜ್ ಕಾರವಾರ ಹತ್ರ ನಿಂತಿರ್ತೀವಿ, ಒಂದು 4-5 ದಿವಸ ವೇಟ್ ಮಾಡ್ತೀವಿ. ಯಾವನ ಇಲ್ಲಿ ನಾವಿ ಐತಲ್ಲ, ಯಾವ್ದಾನ ಮಾಲ್ ಸಿಕ್ಕರೆ ಸಿಗ್ಬೋದು ಅಂತೇಳಿ.
ಹಾಂ,
ಸಿಕ್ಕರೆ ಸರಿ, ಒಂದೊಂದ್ಸರಿ 10 ದಿವಸ ವೇಟ್ ಮಾಡಿದ ದಿನಗಳು ಕಾರವಾರ ನಾವಿ ಹತ್ರ ಆ ಗೇಟ್ ಆಪೋಸಿಟಲ್ಲಿ
ಎಲ್ಲಿ? ನೇವಿಯಲ್ಲಿ. ಓಕೆ, ಹೌದು.
ಬಂದರೆ ನಮ್ಮ ಟೈಮ್ ಚೆನ್ನಾಗಿದ್ರೆ ಬರುತ್ತೆ, ಎಲ್ಲಾರು ಇಲ್ಲ ಹೇಳೋಕ್ಕಾಗಲ್ಲ.
ಇಲ್ಲಾದರೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಬರಲೇ ಇಲ್ಲಪ್ಪ ಅಂದರೆ ಒಂದು 4-5 ದಿವಸ ನೋಡೋದು ಲಾಸ್ಟು, ಸುಮ್ಮನೆ ಎಂಟಿ ಹೋಗ್ಬಿಡೋದು.
ಓಕೆ,
ಇಲ್ಲ ಒಂದೊಂದು ಸಾರಿ ಮಂಗಳೂರಿಂದ ಬರುತ್ತೆ, ಇಲ್ಲ ನಮ್ಮ ಕುಂದಾಪುರಿಂದ ಬರುತ್ತೆ, ಹೇಳೋಕ್ಕಾಗಲ್ಲ ಎಲ್ಲೆಲ್ಲಿ ಮಾಲೀಕ.
ಮಂಗಳೂರಿಂದ ಯಾವ ಥರ ಐಟಮ್ ಜಾಸ್ತಿ ಲೋಡ್ ಆಗುತ್ತೆ ಸರ್?
ಆ ಗಾಡಿಗೆ ಬಂದ್ಬಿಟ್ಟು ಇವು ಡಾಂಬರ್ ಪ್ಲಾಂಟು, ಡಾಂಬರ್ ಟ್ಯಾಂಕರ್ಗಳು, ಏನನ್ನ ವೇಸ್ಟೇಜ್ ಮೆಟೀರಿಯಲ್ಲು ಈ ಏರಿಯಾದಲ್ಲಿದ್ದರೆ.
ಓಕೆ,
ಈ ಜಿಂದಾಲ ಆ ಥರ ಇದ್ದರೆ ಸ್ಟೀಲ್ ರಾಡು ಆ ಥರ ಲೋಡ್ ಆಗುತ್ತೆ, ಪ್ಲೇಟು ಕಾಯಿಲು ಇಂಥವೆಲ್ಲ ಲೋಡ್ ಆಗುತ್ತೆ ಆ ಥರ.
ಸ್ಟೀಲ್ ರಾಡ್ ಆ ಥರ. ಓಕೆ ಸರ್, ಅದರಲ್ಲಿ ಮಂತಿಗೆಲ್ಲ ಎಷ್ಟು ಉಳಿತಿತ್ತು ಆ ಟೈಮಲ್ಲಿ ಒಂದು ಟ್ರಿಪ್ ಹೋಗಿ ಬಂದರೆ?
ಚೆನ್ನಾಗಿ ಟ್ರಿಪ್ ಒಂದು ಟ್ರಿಪ್ ಹೋಗಿ ಬಂದರೆ ಇವಾಗ ಇಲ್ಲಿಂದ ಸಪೋಸ್ ಕಾರವಾರಿಂದ ನಾವು ಹುಬ್ಳಿವರೆಗೆ ಹೋದರೆ ಒಂದು 15,000 13,000 12,000 ಹಿಂಗೆ ಉಳಿಯುತ್ತೆ ಒಂದು ಸೈಡ್ಗೆ.
ಒಂದು ಸೈಡ್ಗೆ
ಅದಕ್ಕೆ ಬಾಡಿಗೆ ಚೆನ್ನಾಗಿರುತ್ತೆ,
ಓಪನ್ ಟೈಲರಿಗೆ ಚೆನ್ನಾಗಿರುತ್ತೆ,
ಓಪನ್ ಟೈಲರ್ ಬಾಡಿಗೆ ಚೆನ್ನಾಗಿರುತ್ತೆ, ಚೆನ್ನಾಗಿರುತ್ತೆ. ಒಂದು 10,000 25,000 ಬಾಡಿಗೆ ಅಂದ್ರೆ ಒಂದು 10,000 ಆರಾಮಾಗಿ ಉಳಿತು.
ಉಳಿಯುತ್ತೆ. ಓಕೆ, ನಡ್ಸ್ಕೋಬೋದು ಹಾಗಿದ್ರೆ ಸರ್ ಆ ಥರ?
ನಡ್ಸ್ಕೋಬೋದು. ಈ ಕಡೆ ಏನಾರ ಸಿಗೋದೇ ಇಲ್ಲಲ್ಲ ಈ ಲೈನಿಗೆ ಎಲ್ಲ ಥರದ ಗಾಡಿಗಳು ಸಿಕ್ಕಾಪಟ್ಟೆ ಇರ್ತವೆ.
ಹೌದು ಹೌದು.
ಇಲ್ಲಿ ನಾವು ಎಂದೋ ಬಂದು ನಾವು ಲೋಡ್ ಕೇಳ್ತೀವಲ್ಲ, ರೋಡ್ ಯಾರೂ ಕೊಡಲ್ಲ.
ಹಂಗೆ ಆ ಕಡೆಯಿಂದ ಈ ಕಡೆ ಬರುತ್ತೆ, ಈ ಕಡೆಯಿಂದ ಎಲ್ಲಿ ಹೋಗುತ್ತೆ?
ಆ ಕಡೆಯಿಂದ ಈ ಕಡೆ ಬರುತ್ತೆ ಜಾಸ್ತಿ.
ಆ ಕಡೆ ಏನಿಲ್ಲ ಹೋಗೋದು, ಎಲ್ಲ ಆ ಕಡೆಯಿಂದ ಬರೋದು ಈ ಕಡೆ, ಆ ಥರ.
ಏನೋ ಹೌದು, ಆ ಥರ.
ಇನ್ನು ಮಂಗಳೂರು ಅಂದ್ರೆ ಕಂಟೈನರ್ ಅವು ಇವು ಲೋಡಿಂಗ್ ಆಗ್ತವೆ, ಅದೇನೋ ಅಚಾನಕ ಸಿಗುತ್ತೆ, ಸಿಕ್ಕರೆ ಎಲ್ಲಾರು ಅದು ಇಲ್ಲ, ಅದು ಇಲ್ಲ.
ಓಕೆ ಸರ್, ಅದು ಇಲ್ಲ. ಓಕೆ,
ಮಂಗಳೂರು ಪೋರ್ಟೇ ಸ್ವಲ್ಪ ಡಲ್ ಆಗ್ಬಿಟ್ಟತ್ತೆ ಅವಾಗಿಂದ.
ಹೌದು,
ಕಂಟೈನರ್ಗಳು ಜಾಸ್ತಿ, ಗಾಡಿಗಳು ಎಲ್ಲಾನು ಬರ್ತಿದಾವ? ಇಲ್ವೇ ಇಲ್ಲ, ಕಮ್ಮಿ.
ಕಮ್ಮಿ. ಕೋಕೆ ಜಾಸ್ತಿ.
ಕೋಕೆ ಜಾಸ್ತಿ, ಕೋಕಿಗೆಲ್ಲ ಬಾಡಿ ಗಾಡಿನೇ ಬೇಕು. ಹಂಗೆ ಕೋಕಿ ಗಾಡಿ ನಡೀತೆ, ನಡೀತಾ ನಡೀತೆ, ತುಂಬಿದೆ ಕೋಕ್ ತುಂಬಿದೆ.
ಹೌದು, ಇದು ಕೋಕೆ ನಡೆಯುತ್ತೆ ಅಲ್ವ ಈ ಗಾಡಿ? ಇದು ತುಂಬಿದಾರಾ ಸರ್ ಕೋಕು? ಸರ್ ಯಾವುದು ಬೆಸ್ಟು ಟ್ರೈಲರಲ್ಲಿ? ಅಂದರೆ ಡಬಲ್ ಹೌಸಿಂಗ್ ಬೆಸ್ಟಾ, ಸಿಂಗಲ್ ಹೌಸಿಂಗ್ ಬೆಸ್ಟಾ?
ಟ್ರೈಲರಲ್ಲಿ ಇವಾಗ ಬಂದಿರೋ ಗಾಡಿಗಳೇ ಬೆಸ್ಟು.
ಯಾವುದು ಸರ್?
ಇವಾಗ ಟಾಟಾದಲ್ಲಿ ಬಿಟ್ಟಿದ್ದಾನಲ್ಲ 40 ಸಿಂಗಲ್ ಹೌಸಿಂಗು 40-42 ಟನ್ ಪಾಸ್ ಆಗ್ಬಿಡುತ್ತೆ.
ಸಿಂಗಲ್ ಹೌಸಿಂಗ್. ಅದರ
ಇವೆಲ್ಲ ಅದೇ 40 ಟನ್ ಎಳಿತವೆ ಅಷ್ಟೇ. ಅದಕ್ಕೆ ಪಿಕಪ್ಪಿಂದಲ್ಲ, ಟನ್ನೇಜ್ ಕೊಟ್ಟಿಲ್ಲ ಈ ಗಾಡಿಗೆ ಅವನು, ಕಡಿಮೆ ಮಾಡಿದ್ದಾರೆ.
ಇದಕ್ಕೆ ಎಷ್ಟು ಪಿಕಪ್ ಇಲ್ವಾ? ಕಡಿಮೆ ಮಾಡಿದ್ದಾರೆ.
ಇವು ಬೇಸಿಕ್ಸೇ, ಅವು ಬೇಸಿಕ್ಸೇ. ಅದು ಬೇಸಿಕ್ಸಲ್ಲೇ ಅದಕ್ಕೆ ಟನ್ನೇಜ್ ಜಾಸ್ತಿ ಮಾಡಿದ್ದಾನೆ.
ಏನಕ್ಕೆ ಸರ್ ಹಾಗೆ?
ಅಂದರೆ ಏನಕ್ಕೆ ಅಂದ್ರೆ ಅದು 2025ರ ಮೇಲೆ ತೊಗೊಂಡಿದ್ದೆಲ್ಲ ಈ ಟನ್ನೇಜ್ಗಳು ಜಾಸ್ತಿ, 24, 25ರಲ್ಲಿ ತೊಗೊಂಡಿದ್ವೆಲ್ಲ ಟನ್ನೇಜ್ಗಳು ಜಾಸ್ತಿ ಬಂದವು.
ಎಷ್ಟು ವೇರಿಯೇಷನ್ ಆಗುತ್ತೆ ಸರ್ ಅದಕ್ಕೆ ಇದಕ್ಕೆ?
ಅದಕ್ಕೆ ಇದಕ್ಕೆ ಸಿಕ್ಕಾಪಟ್ಟೆ ಬಿಡುತ್ತೆ.
ಎಷ್ಟು ವೇರಿಯೇಷನ್ ಆಗ್ಬೋದು?
ಈಗ ನಾವು ಸಪೋಸ್ ಈಗ ನಮ್ಮ ಕಂಪ್ನೀಲಿ ಇದ್ದಾವೆ ಅವೇ 10 ಗಾಡಿ 12 ಗಾಡಿ ಇದ್ದಾವೆ. ಇವಾಗ ನಮ್ಗೆ ಕೊಡೋ ಡೀಸೆಲ್ಗೂ ಆ ಗಾಡಿ ಕೊಡೋ ಡೀಸೆಲ್ಗೂ ಸಿಕ್ಕಾಪಟ್ಟೆ ವ್ಯತ್ಯಾಸ ಐತೆ. ನಮ್ಗೆ ಇವಾಗ ಅಲ್ಲಿಂದ ಬಂದು ಅನ್ಲೋಡ್ ಮಾಡಿ ರಿಟರ್ನ್ ಹೋದರೆ 300, 400, 300 ಲೀಟ್ರ್ ಬರೋಕೆ ಕೊಡ್ತಾರೆ ಒಂದು ಸೈಡು.
Company target
ಆ ಕಂಪ್ನಿ ಟಾರ್ಗೆಟ್. ಈ ಕಡೆಯಿಂದ ಹೋಗೋವಾಗ 86 ಲೀಟ್ರ್ ಕೊಡ್ತಾರೆ. ಅವ್ರಿಗೆ ಅಪ್ ಆ್ಯಂಡ್ ಡೌನೇ 350 ಲೀಟ್ರ್ ಕೊಡ್ತಾರೆ.
ಕಡಿಮೆ
ಕಡಿಮೆ ಆದ್ರೆ ಎವರೇಜ್ ಚೆನ್ನಾಗಿರುತ್ತೆ ಗಾಡಿ ಅದು.
ಅದು.
ಸಿಂಗಲ್ ಹೌಸಿಂಗು, ಒಂದು ಎಕ್ಸೆಲ್ ಮತ್ತು ಟ್ರೈಲಲ್ಲಿ ಮೇಲೆ ಎತ್ತಿರ್ತಾರೆ.
ಹೌದು
ಹಿಂದಗಡೆ ಲಾಸ್ಟಲ್ಲಿ ಲೇಟೆಸ್ಟ್ ಆಗಿ ಬಂದಿದಲ್ಲ ಬೂಸ್ಟರು, ರಬ್ಬರ್ ಬೂಸ್ಟರ್, ಆ ಸಿಸ್ಟಮ್ ಇರುತ್ತೆ ಗಾಡಿ.
ಹೌದು,
ಅಂದರೆ ಕುಣಿತ ಇರ್ತಾರ, ಹಿಂಗೆಲ್ಲ ಹಿಡ್ಕೊಂಡು ಹೋಗಲ್ಲ, ಅದು ಹಂಗಲ್ಲ, ವೇಟಾಗಿ ಹೋಗುತ್ತೆ.
ಇದು ತುಂಬ ವೇಟ್ ಆಗಿ ಹೋಗ್ತಾ ಇರುತ್ತೆ. ಇದು ಟೈರ್ ಎಲ್ಲ ಬೇಗ ಸೌದೋಗುತ್ತೆ
ಅವು ಹಂಗಲ್ಲ, ಈಗ ಹಿಂಗೆ ಶೇಕ್ ಆದ್ರೆ ಸಾಕು ಓಡ್ತಾ ಇರುತ್ತೆ ಗಾಡಿ ಅದು, ಏರ್ ತುಂಬಿದ್ರೆ ಹಂಗೆ.
ಹಾಗೆ.
ಅದಕ್ಕೆ ಏರೇಜ್ ಜಾಸ್ತಿ ಬರುತ್ತೆ. ಇವು ಏರೇಜ್ ಕಡಿಮೆ ಬರುತ್ತೆ.
ಹಾಗೆ.
ಇವು ಲೋಡ್ ಗಾಡಿ ಎಲ್ಲ 2, 2.2 ಅಷ್ಟೇ ಬರುತ್ತೆ.
ಓಕೆ ಸರ್, ಯಾವುದು ಬೆಸ್ಟು ಟ್ರೈಲರಲ್ಲಿ? ಅಂದರೆ ಟಾಟಾ, ಲೈಲ್ಯಾಂಡ್, ಐಚರ್?
ನನ್ನ ಅನಿಸಿಕೆ ಟಾಟಾ ಬೆಸ್ಟ್ ಬೆಸ್ಟ್ ಬೆಸ್ಟ್.
ಟಾಟಾ. ನೀವು ಐಚರ್ ಮಾಡಿದ್ರಲ್ವಾ?
ಹಾಂ ಹಾಂ,
ಐಚರ್ ಹೇಗಿತ್ತು ಸರ್ ಪರ್ಫಾರ್ಮೆನ್ಸ್ ಎಲ್ಲ?
ಅದು ಐಸರು ಚೆನ್ನಾಗಿರುತ್ತೆ, ಬ್ರೇಕ್ ಕಂಡೀಷನ್ ಅಷ್ಟೊಂದು ಮೂಮೆಂಟು ಇರಲ್ಲ, ಕಡಿಮೆ ಇರುತ್ತೆ.
ಕಡಿಮೆ ಘಾಟಿ ಸೆಕ್ಷನಿಗೆ.
ಗಾಡಿ ಸೆಕ್ಷನಿಗೆ ಅಂತಲ್ಲ, ಸಡನ್ನಾಗಿ ಬಂದರೆ ನಿಲ್ಲಲ್ಲ ಅದು, ಡೌಟೇ.
ಓಕೆ,
ಇದು ಹಂಗಲ್ಲ, Tata best, Best ಪಿಕಪ್ಪಲ್ಲಾಗಲಿ ಸಡನ್ನಲ್ಲಾಗಲಿ ಟಾಟಾ best.
Tata best.
ನಮ್ಮ ಮನಸ್ಸಿಗೆ ಟಾಟಾನೇ ಬೆಸ್ಟು.
ಟಾಟಾ.
ಹ್ಞೂ
ಇದು ಸಿಗ್ನಾ ಕೇಬಿನ್ ಅಲ್ವಾ?
ಹ್ಞೂ
ಇದರಲ್ಲಿ ಪ್ರೈಮನು ಒಂದು ಬರುತ್ತಲ್ವಾ?
ಹ್ಞೂ ಇದರಲ್ಲಿ ಅದು ಪ್ರೇಮ ಮತ್ತು ಅದು ಆ ಮಾಡಲ್ ಬೇರೆ, ಕಾಸ್ಟ್ಲಿ, ಸ್ವಲ್ಪ ಕಾಸ್ಟ್ಲಿ ಆಗುತ್ತೆ.
ಅದು ಕಾಸ್ಟ್ಲಿ,
ಅದೆಲ್ಲ ಮೇಂಟೆನೆನ್ಸು ಜಾಸ್ತಿ ಬರುತ್ತೆ.
ವೋಲ್ವೋ ಥರ ಅದು.
ಹಾಂ, ಓಲೋ ಥರ, ಓಲೋ ಕಂಪ್ಯಾರಿಸನ್ ಕೊಡಲಿ ಅಂತ ಹೇಳ್ಬಿಟ್ಟು ಅದನ್ನ ಬಿಟ್ಟಿರೋದು ಅವರು.
ಅದು ನಿಮ್ಮ ಕಂಪನಿಯಲ್ಲಿ ಇಲ್ವಾ ಅದು?
ಇಲ್ಲ ಇಲ್ಲ, ಅದನ್ನ ಮೇಂಟೈನ್ ಮಾಡೋಕ್ಕಾಗಲ್ಲ ಯಾರಿಗೂ, ಇವ್ನ ಮೇಂಟೈನ್ ಮಾಡೋಕ್ಕೆ ಆಗಲ್ಲ, ಅದನ್ನೇನು ಮೇಂಟೈನ್ ಮಾಡ್ತಾರೆ.
ಹಾಗೆ ಸರ್, ಇದಕ್ಕೆ ಏನೆಲ್ಲ ಮೇಂಟೆನೆನ್ಸ್ ಬರುತ್ತೆ?
ಈ ಗಾಡಿ ಏನೂ ಬರಲ್ಲ ಜಾಸ್ತಿ. ವೈರಿಂಗ್ ಒಂದು ಕರೆಕ್ಟಾಗಿ ನೋಡ್ಕೊಂಬಿಟ್ರೆ, ಫೀಸ್ಗಳು ವೈರಿಂಗ್ ಅದೆಲ್ಲ ಕರೆಕ್ಟಾಗಿ ನೋಡ್ಕೊಂಬಿಟ್ರೆ ಮೇಂಟೆನೆನ್ಸ್ ಅಂತ ಏನು ಬರಲ್ಲ ಜಾಸ್ತಿ. ಆ ಮಾಮೂಲಿ ಆಯಿಲ್ ಸರ್ವಿಸು, ಹಬ್ ಗ್ರೀಸಿಂಗು, ಅದೇ ಗೇರ್ ಬಾಕ್ಸ್ ಆಯಿಲು ಅಂತ ಬರ್ತದೆ ಬಿಟ್ಟರೆ ಅದನ್ನ ಬಿಟ್ಟರೆ ಬೇರೆ ಏನು ಬರಲ್ಲ.
ಅಷ್ಟೇ
ಅಷ್ಟೇ. ಸಣ್ಣ ಪುಟ್ಟ ಬರ್ತದೆ ಸ್ವಲ್ಪ ದಿವಸ, ಸ್ವಲ್ಪ ಹಳೇದು ಆಗ್ತಿದ್ದಂಗೆ. ಆಮೇಲೆ ನಾನು ಎಲೆಕ್ಟ್ರಿಷಿಯನ್ ಕೆಲಸ ಬಂದ್ರೇ ಸ್ವಲ್ಪ ಜಾಸ್ತಿ ಕಾಸ್ಟ್ಲಿ.
ಇದಕ್ಕೆ
ಹಾಂ, ಕಾಸ್ಟ್ಲಿ ನನ್ನ ಅನಿಸಿಕೆ ಬರುತ್ತೆ. ಯಾಕೆ ಪಂಪು ನಾಜರ್ಸ್ ಎಲ್ಲ ಕರೆಂಟಿನ ಮೇಲೆ ಇರುತ್ತೆ, ಬ್ಯಾಟ್ರಿ ಮೇಲೆ ಇರುತ್ತೆ ಇಲ್ಲ.
ಎಲ್ಲ. ಓಕೆ,
ಏನು ಏನು ಮುಟ್ಟಕ್ಕಾಗಲ್ಲ ನಾವು ಎಲ್ಲಿ.
ಆ ಥರ
ಮಾಮೂಲಿ ಮೆಕ್ಯಾನಿಕ್ಗಳಿಗೆ ಗೊತ್ತೇ ಆಗಲ್ಲ BS6 ಅಲ್ಲಿ.
BS6 ಅಲ್ಲಿ ಮಾತ್ರ.
ಮತ್ತು BS4 ಇಷ್ಟೆಲ್ಲ ಬಿಟ್ಟಿಲ್ಲ, BS6 ಅಲ್ಲಿ ಮಾತ್ರ ಹಂಗೆ ಇಟ್ಟಿದ್ದಾರೆ.
ಹೌದು, ಎಷ್ಟೆಲ್ಲ.
ಇಷ್ಟೆಲ್ಲ ಒಂದು ಫೀಸ್ ಹೋದ್ರೆ ಗೊತ್ತಾಗಲ್ಲ ಎಲ್ಲಿ ಹೋಗೈತೆ ಅಂತ. ಅದನ್ನ ಮೇಲಿಂದ ಹುಡುಕೊಂಡು ಮತ್ತೆ ಕೆಳಗೆಲ್ಲ ಹುಡ್ಕೊಂಡ್ ಬಂದ್ಮೇಲೆ ಆಮೇಲೆ ಸಿಗುತ್ತೆ.
ಓಕೆ,
ವೈರ್ ಎಲ್ಲ ಶಾರ್ಟ್ ಆದ್ರೆ ಮುಗೀತು, ವೈರ್ ತೆಗಿಯೋವರೆಗೂ ಅದು ಆನ್ ಆಗಲ್ಲ.
ಹೌದು.
ಸಡನ್ ಮೊನ್ನೆ ಇವತ್ತು ಇಲ್ಲಿ ನಮ್ದು ಇದು ಯಾವ ಊರ್ದು
ಯಲ್ಲಾಪುರ
ಅಲ್ಲ, ಇಲ್ಲಿ ನಮ್ಮ ಈರೋನಲ್ಲಿ ಹೋಗ್ತಾ ಇದ್ರೆ ಮಸ್ಕಿ ಕಟ್ಟೆ ಅದ ಊರು, ಮಾಸ್ತಿ ಕಟ್ಟೆ.
ಮಾಸ್ತಿ ಕಟ್ಟೆ
ಆ ಡೌನಲ್ಲಿ ಆ ಕಡೆಯಿಂದ ಬರ್ತಾ ಇದ್ರಿ, ಇದೇ ಗಾಡಿ ರನ್ನಿಂಗಲ್ಲೇ ಇದ್ದೀನಿ. ಇದು ಮನೆ ಇದಕ್ಕಿಂತ ಮುಂಚಿನ ಟ್ರಿಪ್ ಬರ್ತಾ ಇದ್ದೀನಿ, ಸಡನ್ ಆಗಿ ಇಂಜಿನ್ ಆಫ್ ಆಗೋಯ್ತು, ರನ್ನಿಂಗಲ್ಲೇ ಆಫ್ ಆಗೋಯ್ತು, ಶಾರ್ಟ್ ಆಗ್ಬಿಟ್ಟತೆ ಒಳಗಡೆ ಕೆಳಗಡೆ ವೈರ್ ಬ್ಯಾಟ್ರಿ ಹತ್ರ, ಡಿಸ್ಪ್ಲೇ ಆಫ್ ಆಗೋಯ್ತು, ಗಾಡಿನೇ ಆಫ್ ಆಗೋಯ್ತು.
ಹೇಗೆ? ಓಕೆ,
ಎರಡು ದಿವಸ ಮಲ್ಕೊಂಡಿನಿ ಅಲ್ಲಿ.
ಶೋರೂಮ್ ಅವರು ಬಂದ್ ಮಾಡಿದ್ರಾ?
ಶೋರೂಮ್ ಅವ್ರು ಬರಲಿ, ಶೋರೂಮ್ ಅವರಿಗೆ ಸೋಮವಾರ ಸಂಡೇ ಇತ್ತು ಅವತ್ತು, ಸಂಡೇ ಬೆಳಿಗ್ಗೆ ಆಯ್ತು, ಶೋರೂಮ್ ಅವ್ರು ಬರಲ್ಲ ಅಂತ ಹೇಳ್ಬಿಟ್ಟು ಅವತ್ತು ಮಳೆ ಬೇರೆ ಬಿಡಲೇ ಇಲ್ಲ. ಸೋಮವಾರ ಬೆಳಿಗ್ಗೆ ಇಲ್ಲೇ ಬಾಳವಳ್ಳಿ ಕ್ರಾಸಲ್ಲಿ ಇರೋ ಮೆಕ್ಯಾನಿಕ್ ಕರ್ಕೊಂಡೋಗಿ ಶಾರ್ಟ್ ಆಗಿರೋ ವೈರ್ ಸರಿ ಮಾಡಿಸಿ ತೊಗೊಂಬಂದ್ವಿ. ಆ ಥರ ಆಗತ್ತೆ.
ಆ ಥರ. ಓಕೆ ಸರ್, ಇದಕ್ಕೆ ಟೈರ್ ಎಲ್ಲ ಎಷ್ಟು ವರ್ಷ ಬರ್ಬೋದು?
ಒಂದು ವರ್ಷ, ಒಂದು ಸಾರಿ ಒಂದು ವರ್ಷ ಬರುತ್ತೆ, ಆರಾಮಾಗಿ ಬರುತ್ತೆ.
ಒಂದು ವರ್ಷ ಬರುತ್ತಾ? ಬರುತ್ತೆ. ಓಕೆ, ಈ ನಮ್ಮ
ಯಾಕಂದ್ರೆ ಇವು ಗಾಡಿಗಳೆಲ್ಲ ಯಾಕೆ ಒಂದು ವರ್ಷ ಅಂದರೆ, ಇವಾಗ ಆ ಕಡೆಯಿಂದ ಬಂದು ಈ ಕಡೆಯಿಂದ ಎಂಟಿ ಹೋಗೋದೇ ಜಾಸ್ತಿ ಅಲ್ಲ, ಮೇಂಟೆನೆನ್ಸ್ ಆಗುತ್ತೆ.
ಮೇಂಟೆನೆನ್ಸ್ ಆಗುತ್ತೆ.
ಆ ಕಡೆಯಿಂದ ಟನೇಜ್ ಹಾಕೊಂಡ್ ಬರ್ತವೆ, ಈ ಕಡೆಯಿಂದ ಎಂಟಿ ಹೋಗ್ಬಿಡ್ತವೆ.
ಹೌದು
ಒಂದು ವರ್ಷ ಆರಾಮಾಗಿ ಬರ್ತವೆ, ಒಂದು ವರ್ಷ, ಒಂದು ವರ್ಷದ ಮೇಲೆ ಬರ್ತವೆ.
ಹೌದು. ಇವಾಗ 16 ವೀಲ್ ಮತ್ತೆ 14 ವೀಲಿಗೆಲ್ಲ.
ಅವೆಲ್ಲ ಸ್ವಲ್ಪ ಟೈರ್ ಜಾಸ್ತಿ ತಿಂತವೆ, ಯಾಕಂದ್ರೆ ಟನ್ನೇಜ್ ಜಾಸ್ತಿ ಆಗುತ್ತೆ.
ಹೌದು
ನಾವು 16 ವೀಲು 14 ವೀಲು ಅಂತೀವಿ, ಅವು ಇರೋದು 12 ವೀಲ್ ಮೇಲೆ ಜಾಸ್ತಿ ಓಡಿಸೋದು ಅವರು.
ಹೌದು.
ಲಿಫ್ಟ್ ಎಕ್ಸಲ್ಲಿ ಎತ್ಬಿಡ್ತಾರೆ, 12 ವೀಲೆಲ್ಲ ಓಡಿಸೋದು. ಹಿಂಗೆ ಟೈರ್ಗಳು ಸ್ವಲ್ಪ ಜಾಸ್ತಿ ತಿಂತಾವೆ ಆ ಗಾಡಿಗಳು. ಅದು ಬಿಟ್ರೆ ಬೇರೆ ಏನು ಆ ಗಾಡಿನೂ ಚೆನ್ನಾಗಿರ್ತವೆ.
ಅದಕ್ಕೆ ಇದಕ್ಕೆ ಡೀಸೆಲ್ ಎವರೇಜ್ ಸೇಮ್ ಅಲ್ವಾ?
ಇಲ್ಲ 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 ಇಲ್ಲ, ಆ ಗಾಡಿ ಏವರೇಜ್ ಬರ್ತವೆ.
ಯಾವುದು
ಅದು 16 ವೀಲು 14 ವೀಲು ಕಡಿಮೆ ಬರ್ತೈತಿ.
ಇದು ಕಡಿಮೆನಾ? ಇವಾಗ ಹೊಸದಾಗಿ ಬಂದಿರೋದು ಸಹ
ಹಾಂ, ಹೊಸ್ದಾಗಿ ಬಂದಿರೋ ಸಹ ಕಡಿಮೆನೇ.
ಎಷ್ಟು ಬರುತ್ತೆ ಸರ್?
ಎಷ್ಟೇ 2.2 2.3 ಅಷ್ಟೇ, ಅದ್ರ ಮೇಲೆ ಬರಲ್ಲ.
ಅದ್ರ ಮೇಲೆ ಬರಲ್ಲ
ಈ ಘಾಟ್ ರೋಡಲ್ಲಿ ಬರಲ್ಲ, ಪ್ಲೇನ್ ರೋಡಲ್ಲಿ 2.5 ಹಂಗೆ ಬರುತ್ತೆ, ಘಾಟ್ ರೋಡಲ್ಲಿ ಬರಲ್ಲ.
ಘಾಟಿಯಲ್ಲಿ, ಹಾಗೆ ಬರಲ್ಲ ಸರ್. ಸ್ವಲ್ಪ ಜನ ಹೇಳ್ತಾರೆ ಇದು ಸಿಂಗಲ್ ಕ್ರೌನ್ ಓಡಿಸಿದ್ರೆ ಮೈ ಕೈ ಎಲ್ಲ ಸುಸ್ತು ಜಾಸ್ತಿ ಅಂತ.
ಹಾಂ, ಅದು ಸ್ವಲ್ಪ ಜಂಪ್ ಜಾಸ್ತಿ. ಈ ಡಬಲ್ ಕ್ರೋನಿಗೆ ಜಂಪ್ ಆಗಲ್ಲ, ಸುಮ್ಮನೆ ಹೋಗ್ಬಿಡುತ್ತೆ ನೆಲಾಡ್ಕೊಂಡು.
ಹೌದು
ಸಿಂಗಲ್ ಕ್ರೋನಿ ಎತ್ತಿ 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 ಆಗ್ತಾ ಇರುತ್ತೆ, ವೇಟ್ ಜಾಸ್ತಿ ಆಗ್ಬಿಡುತ್ತಲ್ಲ, 42 ಟನ್ ಅಂದಮೇಲೆ ಭಾರ ಆಗ್ಬಿಡುತ್ತೆ, ಸಿಕ್ಕಾಪಟ್ಟೆ ಹಿಂಸೆ.
ಹೌದು.
ಇದು ಹಂಗಲ್ಲ, ಪ್ಲೇನು ಹೆಂಗೆ ಗ್ರಿಪ್ ಇರುತ್ತೆ ರೋಡ್ಗೆ. ಇದು ಗಾಡಿ
ಖಾಲಿ ಗಾಡಿ ಎಷ್ಟು ಟನ್ ಬರುತ್ತೆ ಸರ್ ಇದು?
ಖಾಲಿ ಗಾಡಿ 16 ಟನ್ ಬರುತ್ತೆ.
ಅಷ್ಟೇ ಎಲ್ಲ ಟೈಲರ್ ಎಲ್ಲ ಹಿಡಿದು ಬಾಡಿ ಟೈಲರ್ ಅಲ್ವಾ?
ಹಾಂ, ಎಲ್ಲ ಸೇರಿ. ಹಾಂ, ಎಲ್ಲ ಸೇರಿ. ಹ್ಞೂ,
ಇವಾಗ ನಿಮ್ಗೆ ಏನಾದ್ರು ಸಪೋಸ್ ಬಾಡಿ ಟೈಲರ್ ವರ್ಕೌಟ್ ಆಗ್ತಾ ಇಲ್ಲ, ಓಪನ್ ಟೈಲರ್ ಹಾಕ್ತೀನಿ ಅಂದ್ರೆ RC change ಮಾಡ್ಬೇಕಾಗತ್ತಾ?
ಇಲ್ಲ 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 ಇಲ್ಲ, ಏನಿಲ್ಲ, ಮಾಮೂಲಿ ಬೇರೆ ಟೈಲರ್ ಹಾಕೋಬೋದು.
ಬೇರೆ ಟೈಲರ್
ಅಲ್ಲಿ RCಲಿ ಏನಿರುತ್ತೆ ಟೇಲರ್ ಅಂತಾನೆ ಇರುತ್ತೆ, ಬಾಡಿ ಟೇಲರ್ ಅಂತ ಇರುತ್ತೆ.
ಇವಾಗ ಟ್ರಕ್ಕು ಟ್ಯಾಂಕರ್ ಮಾಡಿರ್ತಾರಲ್ಲ.
ಅಲ್ಲ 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 ಅಲ್ಲ, ಟ್ಯಾಂಕರ್ ಇರೋ ಟ್ರಕ್ನ ನಾವು ಸಪೋಸ್ ಈಗ ಬಾಡಿ ಮಾಡ್ಬೇಕಂದ್ರೆ ಅದಕ್ಕೆ ಮತ್ತೆ ಅಪ್ರೂವಲ್ ತಗೋಬೇಕು.
ಹೌದು ಹೌದು.
ಇದಕ್ಕೆ ಹಂಗಲ್ಲ, ನಾವು ಈ ಟೇಲರ್ ತೆಗೆದ್ಬಿಟ್ಟು ಬೇರೆ ಟೇಲರ್ ಹಾಕೋಬೋದು, ಅದಕ್ಕಿಂತ ತೊಂದರೆ ಇಲ್ಲ.
ಅದಕ್ಕೆ
ಇದ್ರದ್ದು ಒಂದು ಹಿಂದೆಗಡೆ ಸ್ಟಿಕ್ ಇದಿರುತ್ತೆ, RTO entry ಮಾಡಿ ಒಂದು ಸೀಲ್ ಹಾಕಿರ್ತಾನೆ ಅಲ್ಲಿಂದ, ಅದನ್ನ ಬಿಚ್ಬಿಟ್ಟು ಅದಕ್ಕೆ ಹಾಕಿದ್ರೆ ಮುಗಿದೋಯ್ತು ಅಷ್ಟೇ ಅಷ್ಟೇ.
ಮುಗಿದೋಯ್ತು ಅಷ್ಟೇ ಮಾಡಿ,
ಅದಕ್ಕೇನಿಲ್ಲ, ಅದಕ್ಕೆ ಮತ್ತೆ ಎಂಟ್ರಿ ಮಾಡಬೇಕು ಅದು ಆ ಥರ ಏನಿರಲ್ಲ.
ಆ ಥರ ಏನೇ ಇರಲ್ಲ ಸರ್.
ಅಲ್ಲೇ
ಇವಾಗ ಈ ರೂಟಲ್ಲಿ ಎಷ್ಟು ಮಂತಿಗೆಲ್ಲ ಎಷ್ಟು ಟ್ರಿಪ್ ಮಾಡ್ತಾ ಇದ್ದೀರಾ?
ನಮ್ಮ 4, 5, 6 ಹಂಗೆ ಸುಮಾರು. ನಾವು ಈ ಕಡೆ ಜಾಸ್ತಿ ಬರೋದಕ್ಕಿಂತ ಆ ಕಡೆ ಜಾಸ್ತಿ ಹೋಗ್ತೀವಿ, ಆಂಧ್ರ ಹೋಗ್ತೀವಿ, ಶ್ರೀ ಸಿಟಿ, ಬಳ್ಳಾರಿಯಿಂದ ಆ ಕಡೆ ಹೋಗ್ತೀವಿ.
ಆಂಧ್ರ ಬಳ್ಳಾರಿಯಿಂದ. ಓಕೆ,
ಅಪ್ ಆ್ಯಂಡ್ ಡೌನ್ ಇವು ಈಗ 6ನೇ ಟ್ರಿಪ್ ಇದು. 2 ಟ್ರಿಪ್ಪು ಆ ಕಡೆ ಹೋಗಿ ಬಂದೀನಿ, ಇದು ಇವಾಗ ಹೋದ್ರೆ 6ನೇ ಟ್ರಿಪ್. 6, 7 ಆ ಕಡೆಯಿಂದ ಕೋಕು.
ರಿಟರ್ನ್ ಏನು ತುಂಬ್ಕೊ ಬರ್ತೀರಾ ಸರ್ ಆ ಕಡೆಯಿಂದ?
ಹಾಂ, ಕೃಷ್ಣಪಟ್ಟಣ ಪೋರ್ಟ್.
ಇವಾಗ ಗೋವಾ ಹೋಗಿದ್ರೆ
ಗೋವಾ ಹೋದ್ರೆ ಗೋವಾದಿಂದ ಎಂಟಿನೇ ಹೋಗ್ತೀವಿ ಜಾಸ್ತಿ. ಮಳೆಗಾಲದಲ್ಲಿ ತುಂಬ ಹೋಗಲ್ಲ, ಎಲ್ಲ ಗಲೀಜಾಗತ್ತೆ ಅಂತ ಹೇಳ್ಬಿಟ್ಟು. ಬೇಸಿಗೆಯಲ್ಲಾದ್ರೆ ಮಾಮೂಲಿ ಏದೋ ಲೋಡ್ ನೋಡ್ಕೊಂಡು.
ಇವಾಗ ಕಾಯಿಲಾ ಇದು?
ಹಾಂ, ಕಾಯಿಲೆ ಅದು. ಹ್ಞೂ,
ಓಕೆ, ಏನಕ್ಕೆ ಹೋಗುತ್ತೆ ಸರ್ ಇದು?
ಇದು ಸೀಟ್ಗಳು ಹಾಕ್ತವಲ್ಲ ಮನೆಗಳಿಗೆ, ಅದಕ್ಕೆ ಹಾಕ್ತಾರೆ.
ಹೌದು.
ಅದಕ್ಕೆ ಈ ಗಾಡಿ ಪ್ಲಾಟ್ಫಾರ್ಮ್ಗೆ ಅದಕ್ಕೆಲ್ಲ ಕಟ್ ಮಾಡಿ ಕಟ್ ಮಾಡಿ ರೆಡಿ ಮಾಡಿ ಮತ್ತೆ ಪ್ಯಾಕ್ ಮಾಡಿ ಕಳಿಸ್ತಾರೆ ಅಲ್ಲಿಂದ ಅವರು.
ಓಕೆ, ತುಂಬ
ಅಂದರೆ ಇದು ಅವರಿಗೆ ತೊಗೊಳಕ್ಕೆ ಕಾಸ್ಟ್ ಕಮ್ಮಿ ಆಗುತ್ತೆ ತೊಗೊಂಡ್ರೆ.
ಕಾಯಿಲ್ ತಗೊಂಡಿದ್ರೆ
ಅದೇ ನಾವು ಸಪೋಸ್ ಒಂದು ಪ್ಲೇಟ್ ತೊಗೋಬೇಕಪ್ಪ ಅಂದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ.
ಹೌದು,
ಅಲ್ಲಿಂದ ಅವ್ರು ಕಟ್ ಮಾಡಿ ಸೇಲ್ ಮಾಡ್ಕೊಂತಾರೆ ಆ ಥರ.
ಆ ಥರ.
ಇವು ಕಾಯಿಲ್ ತೊಗೊಂಡ್ರೆ ರೇಟ್ ಕಡಿಮೆ ಆಗ್ಬಿಡುತ್ತೆ. ಅಲ್ಲಿ ಕಟಿಂಗಲ್ಲಿ ಮಿಷಿನಿಗೆ ಹಾಕ್ಬಿಟ್ಟು ಕಟ್ ಮಾಡಿ ಪ್ಯಾಕ್ ಮಾಡ್ಕೊಂತಾರೆ ಅವ್ರು. ಪ್ಯಾಕ್ ಮಾಡಿ ಅಲ್ಲಿಂದ ಡೆಲಿವರಿ ಮಾಡ್ಕೊಂತಾರೆ ಸುತ್ತಲೂ.
ಓ ಹಾಗೆ.
ಹಾಗೆ.
ಓಕೆ ಸರ್, ಇದು ಒಂದು ಟ್ರಿಪ್ಪಿಗೆ ಬಾಡಿಗೆಲ್ಲ ಎಷ್ಟಾಗಿರ್ಬೋದು ಗೊತ್ತಿದೆಯಾ?
ಹ್ಞೂ ಹ್ಞೂ ಟನ್ನಿಗೆ 1650 ರೂಪಾಯಿ ಇದೆ.
ಗೊತ್ತಿದೆಯಾ ಎಷ್ಟಾಗಿರ್ಬೋದು? 1600.
1600, 1650, 1700 ಹಿಂಗೆ ಮಾರ್ಕೆಟಿನ ಮೇಲೆ ಡಿಫ್ರೆಂಟ್. 50 ರೂಪಾಯಿ ಹೆಚ್ಚು ಕಮ್ಮಿ ಏರ್ತಾರೆ.
ತುಂಬ ಡೇಂಜರ್ ಅಲ್ವಾ ಇದು ಕಾಯಿಲ್ ತುಂಬೋದು?
ಹಾಂ, ಡೇಂಜರ್. ಹಾಂ, ಡೇಂಜರ್.
ಇವಾಗ ಸಪೋಸ್ ಸಡನ್ ಬ್ರೇಕ್ ಹೊಡೆದ್ರೆ ಕ್ಯಾಬಿನಿಗೆ
ಇಲ್ಲ ಇಲ್ಲ, ಮುಂದೆ ಅಂತೂ ಬರಲ್ಲ ಅವು.
ಸೈಡ್ ಹಾಕಿದ್ದೀರಾ?
ಹಿಂಗೆ ಅಡ್ಡ ಇಟ್ಟಿದೀವಲ್ಲ, ಮುಂದೆ ಬರಲ್ಲ.
ಹಾಂ,
ಎಲ್ಲಾರ ಗುಂಡಿಲಿ ಪಂಡಿಲಿ ಏನಾನ ನೀವು ಎತ್ತಿ ಜೋರ ಬಿಸಾಕ್ಬಿಟ್ರೆ ಕನ್ಫ್ಯೂಸ್ ಆಗಿರೋ ಸ್ಪೀಡಲ್ಲಿ ಚೈನ್ ಏನಾನ ಕಟ್ಟಾದ್ರೆ ಮುಗೀತು, ಹೇಳೋಕ್ಕಾಗಲ್ಲ. ಬಿದ್ದರೆ ಬಿದ್ದ ಹೋಗ್ಬಿಡುತ್ತೆ. ನಮ್ಮ ಟೈಮ್ ಚೆನ್ನಾಗಿದ್ರೆ ಏನಾಗಲ್ಲ, ಏನಾಗಲ್ಲ.
ಏನಾಗಲ್ಲ. ತುಂಬ ಗಾಡಿಗೆ ಆಗಿದೆ ಕ್ಯಾಬಿನೆಲ್ಲ
ಇಲ್ಲ ಇಲ್ಲ, ಆಗುತ್ತೆ. ಅವ್ರು ಮುಂದೆಗಡೆ ಮಕ ಮಾಡಿ ಇಟ್ಟಿರ್ತಾರೆ, ಆಗೋ ಚಾನ್ಸಸ್ ಇರುತ್ತೆ.
ಹೌದು
ನಾವು ಹಿಂಗೆ ಅಡ್ಡ ಇಟ್ಬಿಡ್ತೀವಿ, ಬಿದ್ದರೆ ಗಾಡಿ ಸಮೇತ ಬೀಳಿ. ಹಂಗೆ ಬೀಳಲ್ಲ, 70% ಬೀಳ. ಯಾಕಂದ್ರೆ ನಾವು ರೆಗ್ಯುಲರ್ ಅಡ್ಡಾಡೋ ರೋಡಲ್ಲ, ಎಲ್ಲಿ ಯಾವ ರೋಡಲ್ಲಿ ಏನೈತೆ, ಬ್ರೇಕರ್ ಹೆಂಗೆ ಎಲ್ಲ ಗೊತ್ತಿದೆ.
ಹೌದು,
ಸ್ಲೋ ಆಗ್ಬಿಡ್ತೀವಿ, ಸ್ಲೋ ನಿಧಾನಕ್ಕೆ ಬರ್ತಿರ್ತೀವಿ ನಾವು.
ಎಲ್ಲ ಗೊತ್ತಿದೆ. ಹೌದು,
70% ಇಲ್ಲಿ ಟೋಲ್, ಈ ಟೋಲ್ವರೆಗೂ ಬರೋವರೆಗೂ ನಿಧಾನಕ್ಕೆ ಬರ್ತಿರ್ತೀವಿ. ಈ ಟೋಲಿಂದಾನೇ ಒಂದು ಸ್ವಲ್ಪ ಹೋಗೋದು ಸ್ಪೀಡಾಗಿ.
ನಿಧಾನಕ್ಕೆ. ಓ ಹಾಗೆ ಸರ್, ಆಂಧ್ರ ಸೈಡ್ ಹೋಗಿದ್ರೆ ಎಷ್ಟು ಬಾಡಿಗೆ ಆಗ್ಬೋದು? ಒಂದು
ಆಂಧ್ರ ಸೈಡು, ಅದು ಆಂಧ್ರ ಸೈಡ್ ಕಡಿಮೆ ಐತೆ. ಆ ಕಡೆ ಗಾಡಿಗಳು ಜಾಸ್ತಿ ತಿರುಗುತ್ತವೆ
ಬಾಡಿಗೆನೇ ಕಡಿಮೆ. ಬಳ್ಳಾರಿ ಟು ಆಂಧ್ರಕ್ಕೆ
ಆಂಧ್ರಕ್ಕೆ. ಆಂಧ್ರಕ್ಕೆ ಹೆಂಗಂದ್ರೆ ಎಲ್ಲ ಬಾಡಿಗಳು ಆ ಕಡೆ ಇರ್ತವೆ. ಆಂಧ್ರ ಗಾಡಿ ಆಗಲಿ, ನಮ್ಮ ಬಳ್ಳಾರಿ ಗಾಡಿಗಳಾಗಲಿ ಎಲ್ಲ ಆ ಕಡೆ ತಿರುಗಿಸ್ತಾರೆ. ಯಾಕಂದ್ರೆ ಒಂದ್ಸಾರಿ ಹಿಂಗೆ ಹೋದ್ರೆ ಅದು ಟನ್ನಿಗೆ 1400 ರೂಪಾಯಿ ಹಿಂಗೆ ಇರುತ್ತೆ. ಹೋಗಿ ಅನ್ಲೋಡ್ ಮಾಡ್ತಾರೆ. ಆ ಕಡೆಯಿಂದ 1000, 1100, 1200. ಅಲ್ಲಿ ಗಾಡಿಗಳಿಲ್ಲ ಅಂದ್ರೆ ರೇಟ್ ಏರ್ತಾ ಇರುತ್ತೆ. ಅದು ಹೋಗೋದು ಗಾಡಿ ಇದ್ರೆ ರೇಟ್ ಡೌನ್ ಆಗ್ತಾ ಇರುತ್ತೆ ಬಾಡಿ.
ಕೋಕು ಮಂಗಳೂರು ಥರನೇ.
ಸೇಮ್ ಎಲ್ಲ ಕಡೆನೂ ಹಂಗೆ ಹೋಗಿ ರೇಟ್. ಅಲ್ಲಿ ಗಾಡಿಗಳು ಕಡಿಮೆ ಇದ್ರೆ ಏರ್ತಾ ಇರುತ್ತೆ, ಗಾಡಿಗಳು ಜಾಸ್ತಿ ಇದ್ರೆ ಕಡಿಮೆ ಆಗ್ತಾ ಬರುತ್ತೆ.
ಹೌದು,
ಹಂಗೆ ಹೇಳಕ್ಕಾಗಲ್ಲ ಅದು. ಅದೊಂಥರ ಒಂದೊಂದ್ಸಾರಿ 1500ಕ್ಕೂ ತುಂಬ್ಕೊಂಬರ್ಬೋದು, ಒಂದೊಂದ್ಸಾರಿ 1000 ರೂಪಾಯಿಗೂ ತುಂಬ್ಕೊಂಬರ್ಬೋದು ಆಗತ್ತೆ, ಹೇಳಕ್ಕಾಗಲ್ಲ ಆ ಥರ.
ಒಂದೊಂದ್ಸರಿ 2000 ಆಗತ್ತೆ. ಹೌದು,
ಇವಾಗ ಮಳೆ ಫುಲ್ ಐತೆ ಅಲ್ಲಿ, 3-4 ದಿವಸ ಲೋಡ ಇಲ್ಲ ಅಲ್ಲಿ.
ಹಾಟಿಂಗಲ್ಲಿ ಮಾಡ್ಕೊ ಬರ್ಬೇಕು.
ಆಟಿಂಗಲ್ಲೇ ಮಾಡ್ಕೊಂಬರ್ಬೋದು, ಏನು ಮಾಡೋಕ್ಕಾಗಲ್ಲ. ಎಂಟಿ ಬರೋಕ್ಕಾಗಲ್ಲ.
ಈ ಕಡೆಯಿಂದ ಹೋಗಿರೋ ಗಾಡಿಗೆ 250-300 ಲೀಟರ್ ಡೀಸೆಲ್ ಹಾಕೊಂಡು ಹೋಗಿರ್ತಾರೆ. ಒಳ್ಳೆ ಅಲ್ಲಿಂದ ಇಲ್ಲಿ MT ಬರೋಕ್ಕಾಗಲ್ಲ ಅವ್ರು. ಅಲ್ಲಿ ವೇಟ್ ಮಾಡಿ ಗೋವಾ ಬಂದರೆ ಜಾಸ್ತಿ ಇನ್ಕಮ್ ಬಳ್ಳಾರಿಯಿಂದ ಚೆನ್ನಾಗಿ ಉಳಿಯುತ್ತೆ, ಓನರಿಗೆ ಚೆನ್ನಾಗಿರುತ್ತೆ.
ಹೌದು ಸರ್, ಯಾವ ಕಡೆ ಹೋಗಿದ್ರೆ ಜಾಸ್ತಿ ಪ್ರಾಫಿಟ್ ಆಗತ್ತೆ? ಚೆನ್ನಾಗಿ ಉಳಿಯುತ್ತೆ. MT ಹೋಗ್ತಾರಲ್ವ? MT ಹೋಗ್ತಾರಲ್ವಾ?
MT ಹೋದ್ರೂ ಉಳಿತೈತೆ. MT ಹೋದ್ರು 20-22 ಸಾವಿರ ರೂಪಾಯಿಗೆ ಏನು ಟೆನ್ಷನ್ ಇಲ್ಲ, ಎಲ್ಲ ನಮ್ಮ ಖರ್ಚು ತೆಗೆದು.
MT ಹೋಗಿದ್ರು ಸರ್. ನಿಮಗೆ ಸ್ಯಾಲ್ರಿಯಲ್ಲಿ ಯಾವ ಥರ ಕೊಡ್ತಾರೆ?
ನಮಗೆ 100ಕ್ಕೆ 10 ರೂಪಾಯಿ ಕೊಡ್ತಾರೆ Commission base.
ಕಮಿಷನ್ ಬೇಸಾ?
ಇವಾಗ 60,000 65,000 ಬಾಡಿಗೆ ಆದರೆ ಒಂದು ಸೈಡಿಂದ 5-6 6,000 6,500 ಕಮಿಷನ್ ಆಗುತ್ತೆ ಅಷ್ಟೇ.
ಒಂದು ಸೈಡಿಂದ?
ಅದನ್ನ ಬಿಟ್ಟರೆ 4,000 ರೋಡ್ ಎಂಟ್ರಿ ಅಂತ ಕೊಡ್ತಾರೆ.
ಓಕೆ,
480 ಲೀಟ್ರ್ ಡೀಸೆಲ್ ಕೊಡ್ತಾರೆ, 86 ಲೀಟ್ರ್ ಬಂದು ಇಲ್ಲಿ ಅನ್ಲೋಡ್ ಮಾಡಿ ರಿಟರ್ನ್ ಹೋಗ್ಬೇಕು.
ಅಷ್ಟರಲ್ಲಿ
ಅಷ್ಟರಲ್ಲಿ ನೀ ಗೋವಾ ಯಾವುದೇ ಮೂಲೆಯಲ್ಲಿ ಅನ್ಲೋಡ್ ಮಾಡ್ಕೊಂಬ, ಅದು ಅವ್ರಿಗೆ ಗೊತ್ತಿಲ್ಲ. ಇಲ್ಲೇ ಒಂದೇ ಮಡ್ಗಾವನ ಮಾಡು, ಮಡ್ಗಾವನ ಮುಂದೆನ ಮಾಡು, ಅದೇ ಲೀಟ್ರ್ ಅದೇ ಡೀಸೆಲ್ ಕೊಡೋದು ಅವ್ರು. ಮತ್ತು ಒಂದ್ ವೇಳೆ ಸಪೋಸ್ ಇಲ್ಲಿಂದ ಲೋಡ್ ಆಯ್ತಂದ್ರೆ ಈ ಕಡೆಯಿಂದ 300 ಕೊಟ್ಟಿರ್ತಾರಲ್ಲ, ಆ 300ರಲ್ಲಿ ಹೋಗಿ ಅನ್ಲೋಡ್ ಆಗಿ ನಿಂತಿರುತ್ತೆ ಗಾಡಿ.
ಓಕೆ,
ಇಲ್ಲಿಂದ ಲೋಡ್ ಆದ್ರೆ ಮತ್ತೆ ಅದನ್ನ ಲೆಕ್ಕ ಮಾಡಿ ಮತ್ತೆ ಈ ಡೀಸೆಲ್ ಬೇರೆ ಕೊಡ್ತಾರೆ. ಈ ಡೀಸೆಲ್ ಅಡ್ವಾನ್ಸ್ ಈ ಕಡೆಯಿಂದ ಗೋವಾದಿಂದ ಲೋಡ್ ಆದ್ರೆ GPS ಇರ್ತದೆ.
ಆ ಕಡೆಯಿಂದ.
ಇಲ್ಲಿ ಗಾಡೀಲಿ ಇರೋದಲ್ದೇ ಮತ್ತೆ ಟ್ಯಾಂಕಲ್ಲಿ ಇಟ್ಟಿರ್ತಾರೆ.
ಹೌದು
ಇಷ್ಟೇ ಲೀಟ್ರ್ ಐತೆ ಗಾಡೀಲಿ, ಇಷ್ಟೇ ಲೀಟ್ರ್ ಇಲ್ಲ ಎಲ್ಲ ಗೊತ್ತಾಗುತ್ತೆ ಅಲ್ಲೇ ಕುತ್ಕೊಂಡು. 10 ಲೀಟ್ರ್ ಐತಾ, 15 ಲೀಟ್ರ್ ಐತಾ, ಸುಳ್ಳು ಹೇಳೋಕೆ ಬೇಸಸೇ ಇಲ್ಲ ಇಲ್ಲಿ BS6ಗೆ.
ಹೌದು
ನೀವು ಕಂಪಲ್ಸರಿ ನಿಮ್ಮ ಓಪನ್ ಮಾಡಿ ನೋಡಿಬಿಟ್ರೆ ಇವನ್ ಗಾಡಿ ಎಲ್ಲಿ ನಿಂತೈತೆ, ಡೀಸೆಲ್ ಎಷ್ಟೈತೆ ಎಲ್ಲ ಗೊತ್ತಾಗ್ಬಿಡುತ್ತೆ.
ಹೌದು,
ಅದ್ರಾಗ ಏನು ತೊಂದರೆ ಮಾಡ ಇಲ್ಲೇ ಇಲ್ಲ. ಅದ್ರಾಗ ಏನಂತ ತೆಗಿತಾನಪ್ಪ ಡ್ರೈವರು ಕಳ್ತನ ಆ ಥರ ಏನಿಲ್ಲ, ಇಲ್ಲ ಎಂತ ಇಲ್ಲ.
ಎಂತ ಇಲ್ಲ. ಓಕೆ,
ಅದನ್ನ ನೀವು ಕೇಳಲೇಬೇಡ BS6 ಅಲ್ಲಿ. ಮತ್ತೆ ಒಬ್ಬೊಬ್ರು ಓನರ್ಗಳು ಇಟ್ಟು ಹಾಕ್ಸಲ್ಲ, ಅದು ಅಮೌಂಟ್ ಕಟ್ಬೇಕಲ್ಲ, ವರ್ಷಕ್ಕೆ 6,000 7,000 ಕಟ್ಬೇಕು ಅದಕ್ಕೆ GPSಗೆ ಟ್ಯಾಂಕಲ್ಲಿ ಇರೋದಕ್ಕೆ ರೀಚಾರ್ಜ್ ಮಾಡ್ಕೋಬೇಕು ಅದಕ್ಕೆ.
GPS. ಹೌದು, ರೀಚಾರ್ಜ್ ಥರ ಮಾಡಬೇಕು ಅದು. ಹೌದು,
ಆ ಥರ ಅದು ವರ್ಷಕ್ಕೆ ಒಂದ್ಸಾರಿ. ಇವಾಗ ವರ್ಷಕ್ಕೆ ಒಂದ್ಸಾರಿ ಗಾಡಿ ಹೆಂಗೆ ನಾವು ಈ ಪಾಸಿಂಗ್ ಅದೆಲ್ಲ ಮಾಡಿಸಿ ಇದು ಮಾಡಿಸ್ಕೊಂತೀವಲ್ಲ, FC ಅದೆಲ್ಲ ಮಾಡಿಸ್ತೀವಲ್ಲ, ಆ ಥರ ಅದಕ್ಕೆ ರೀಚಾರ್ಜ್ ಮಾಡ್ಕೋಬೇಕು ಕಂಪಲ್ಸರಿ.
FC ಎಲ್ಲ ಮಾಡ್ಕೋಬೇಕು, ಇಲ್ಲಾಂದ್ರೆ ಅದು ಡೆಡ್ ಆಗಿಬಿಡತ್ತೆ,
ಆಟೋಮೆಟಿಕ್ ಆಫ್ ಆಗ್ಬಿಡುತ್ತೆ, ತೋರ್ಸತ್ತಲ್ಲ ಅದು, ತೋರ್ಸೋದಿಲ್ಲ.
ತೋರಿಸೋದಿಲ್ಲ. ನಿಮ್ಮ ಎಲ್ಲ ಗಾಡಿಗೂ ಇದೆಯಾ?
ನಮ್ಮ ಗಾಡೀಲಿ ಇಲ್ಲ, ಹೊಸ ಗಾಡಿಗಳಿಗೆ ಅಷ್ಟೇ ಇದ್ದಾವೆ, ಹಳೆ ಗಾಡಿ ಇವಾಗ ಇದಕ್ಕೆ ಇದೆ.
ಇದಕ್ಕೆಲ್ಲ ಇಲ್ಲ,
ಇವು BS6ಗೆಲ್ಲ ಇದಾವೆ. ಇವು ಅದಕ್ಕೆ ಓಡ್ ಮಾಡ್ಲಿವಲ್ಲ, ಅವಕ್ಕೆ ಯಾವ ಇಲ್ಲ.
ಯಾವುದೂ ಇಲ್ಲ
ಎಲ್ಲರಿಗೂ ಫಿಕ್ಸ್ ಒಂದು ಗಾಡಿ ಹೋಗ್ಬಂದ್ರೆ ಮುಗೀತದ ಒಂದು ಲೈನಿಗೆ ಅಷ್ಟೇ ಕೊಡೋದು ಡೀಸೆಲ್.
ಅಷ್ಟೇ.
ಏನೋ ಒಂದು 10 ಕಿಲೋಮೀಟ್ರ್ ಮುಂದೆ ಹೋಗಿದ್ನಪ್ಪ ಅಂದ್ರೆ ರಿಕ್ವೆಸ್ಟ್ ಮಾಡಿದ್ರೆ ಒಂದು 10 ಲೀಟ್ರ್ ಹೆಚ್ಚು ಕಮ್ಮಿ ಕೊಡ್ತಾರೆ ಅಲ್ಲಿ ಹೋದ್ಮೇಲೆ.
ಹಾಗೆ.
ಹಾಗೆ ಅದಕ್ಕೆ ಮುಂಚೆ ಕೊಡೋದು.
ಓಕೆ ಸರ್, ಮಂತಿಗೆಲ್ಲ ಎಷ್ಟು ಪ್ರಾಫಿಟ್ ಮಾಡ್ಬೋದು ಈ ಗಾಡಿ?
ಚೆನ್ನಾಗಿ ಇದ್ರೆ 30,000 35,000 ಎಲ್ಲ ಎಲ್ಲ ಖರ್ಚು.
ಎಲ್ಲ ಖರ್ಚು ತೆಗೆದು ಒಂದು ಗಾಡಿಯಿಂದ ಅಷ್ಟೇ?
ಯಾರಿಗೆ, ಡ್ರೈವರ್ಗ ಓನರ್ಗ?
ಡ್ರೈವರ್ಗಲ್ಲ, ಓನರ್ಗೆ
ಓನರ್ಗೆ ಒಂದು ಟ್ರಿಪ್ ಇಲ್ಲಿಗೆ ಬಂದು ನಾನು ಲೋಡ್ ಮಾಡಿ MT ಹೋದ್ರೆ ಒಂದು 20 ನಮ್ದೆಲ್ಲ ಕೊಟ್ಟು ಒಂದು 20-22 ಸಾವಿರ ಹಿಂಗೆ ಉಳಿತು ಒಂದು ಟ್ರಿಪ್ಪಿಗೆ.
ಉಳಿಯತ್ತೆ ಒಂದು ಟ್ರಿಪ್ಪಿಗೆ. ಮಂತಿಗೆಲ್ಲ ಎಷ್ಟಾಗ್ಬೋದು ಸರ್
ಮಂತಿಗೆ ಆಗುತ್ತೆ ಅವ್ರಿಗೆ. ನಾವೆಲ್ಲ ನಮ್ದೆಲ್ಲ ಪೇಮೆಂಟ್ ಎಲ್ಲ ಕೊಟ್ಟು, ನಮ್ಮ ರೋಡ್ ಖರ್ಚು ಎಲ್ಲ ಕೊಟ್ಟು ಅವ್ರಿಗೇನಿಲ್ಲ ಅಂದ್ರು ಒಂದು 5 ಟ್ರಿಪ್ಪು ಗೋವಾ ಅಂದ್ರೆ 1 ಲಕ್ಷ 1.5 ಲಕ್ಷ ಎಲ್ಲ ಖರ್ಚು ಹೋಗಿ ಒಂದು ಗಾಡಿಯಿಂದ ಟ್ರಿಪ್ ಆದರೆ.
ಒಂದು ಗಾಡಿಯಿಂದ? ಓಕೆ,
ಟ್ರಿಪ್ ಆಗೆಲ್ಲ ನಿಂತ್ಕೊಂಡ್ರೆ ಕೈಲಿಂದ ಕೊಡ್ಬೇಕು. ನಮ್ಗೆ ಕೊಡಲ್ಲ, ನಮ್ಗೆ ಟ್ರಿಪ್ ಆದ್ರೆ ಕೊಡ್ತಾರೆ, ಲೋಡ್ ಆದ್ರೆ ಕೊಡೋರು. ಲೋಡ್ ಆಗಿಲ್ಲ ಇರಲ್ಲ.
ಎಂಟ್ರಿ ಥರ.
ಹಾಂ, ಎಂಟ್ರಿ ಥರ. ಲೋಡ್ ಆದ್ರೇ ಕಮಿಷನ್ ಬರುತ್ತೆ, ರೋಡ್ ಎಂಟ್ರಿ ಬರುತ್ತೆ, ಅವ್ರಿಗೂ ಲೋಡ್ ಆದ್ರೇ ಬಾಡಿಗೆ ಬರುತ್ತೆ.
ಹೌದು,
ಆ ಥರ ಕಿರಿಕಿರಿ ಇಲ್ಲ.
ಆ ಥರ.
ಲೋಡಿಂಗ್ ಇಲ್ವಾ ಅಲ್ಲಿ ಹಚ್ತೀವಿ, ಮನೆಗೆ ಹೋಗ್ತೀವಿ. ಲೋಡಿಂಗ್ ಬಂದೈತೆ ಬಾರಪ್ಪ ಅಂತ ಫೋನ್ ಬರ್ತಾರೆ, ಸೀದಾ ಬರ್ತೀವಿ, ಲೋಡ್ ಮಾಡ್ಕೊಂತೀವಿ, ನಮ್ಮ ಪಾಡಿಗೆ ನಾವು ಬರ್ತಾ ಇರ್ತೀವಿ. ಆಯ್ತು.
ಸೀಸನ್ ಇದೆಯಾ ಇದಕ್ಕೆ?
ಸೀಸನ್ ಅಂತ ಏನಿಲ್ಲ. ಈ ಗೋವಾ ಏರಿಯಾ, ಮಂಗಳೂರು ಏರಿಯಾ ಮಳೆ ಜಾಸ್ತಿ ಆಗತ್ರೆ ಸ್ಟಾಪ್ ಮಾಡಿಬಿಡ್ತಾರೆ ತಗೊಳ್ಳೋದು. ಅವಾಗ ಸೀಸನ್ ಇರಲ್ಲ. ಇವಾಗ ಒಂದು 2 ತಿಂಗಳಿಂದ ಸೀಸನ್ ಇದ್ದಿಲ್ಲ, ಇವಾಗ ದೀಪಾವಳಿ ಹೋದ್ಮೇಲೆ ಸ್ಟಾರ್ಟ್ ಆಗೈತೆ
ದೀಪಾವಳಿ ಹೋದ್ಮೇಲೆ.
ಸ್ವಲ್ಪ. ಆದ್ರೂ ಮಳೆ ನಿಲ್ಲೈತಿ, ಮಳೆ ನಿಲ್ತಾ ಇಲ್ಲ.
ಈ ನಿಮ್ಮ ಕಂಪನಿಯಲ್ಲಿ ನಮ್ಮ ಕರ್ನಾಟಕ ಡ್ರೈವರ್ಸ್ ಎಷ್ಟು ಜನ ಡ್ಯೂಟಿ ಮಾಡ್ತಾ ಇದ್ದಾರೆ?
ಸುಮಾರು ಒಂದು 20 ಜನ ಇದ್ದಾರೆ, 20 ಜನ.
20 ಜನ. ಮತ್ತು ಬಾಕಿ ಎಲ್ಲ ಹಿಂದಿ.
ಹಾಂ, ಹಿಂದಿಯವ್ರು ಇದ್ದಾರೆ ಬಾಕಿ ಎಲ್ಲ.
ಹಿಂದಿ ಏನಕ್ಕೆ ಸರ್ ಹಾಗೆ? ಕರ್ನಾಟಕ.
ಅವರು ವರ್ಷ ಆದ್ರೂ ಬಿಟ್ಟು ಹೋಗಲ್ಲ, ಗಾಡಿ ಯಾವ ಕೊಟ್ಟರು ಓಡಿಸ್ತಾರೆ. ನಮ್ಮ ಕರ್ನಾಟಕದವ್ರು ಹೆಂಗಂದ್ರೆ ಮನೆ ಮೇಲೆ ತಿರುಗಿ ಅಡ್ಡಾಡಬೇಕು, ಟೆನ್ಷನ್ ಇರ್ಬಾರ್ದು.
ಹೌದು,
5,000 ಕಡಿಮೆ ದುಡೀಲಿ ನಾವು ಆರಾಮಾಗಿರ್ಬೇಕು. ಅವ್ರು ಹಂಗಲ್ಲ, ಅವ್ರು ಇನ್ನೂ 10,000 ಕಡಿಮೆ ಕೊಳ್ಳಿ ವರ್ಷ ಇಲ್ಲೇ ಇರ್ತಾರಲ್ಲ, ಅವ್ರಿಗೆ ಜಾಸ್ತಿ. ಅವ್ರಿಗೆ ಹೆಂಗ್ ಜಾಸ್ತಿ ಅಂದ್ರೆ ಹಳೆ ಹಳೆ ಗಾಡಿಗಳೆಲ್ಲ ಕೊಟ್ಬಿಡ್ತಾರೆ. ಅವ್ರು ಹೆಂಗೋ ಕಟ್ಟು ಕುಟ್ಟು ಕಟ್ಟು ಕುಟ್ಟು ಆರಾಮ ಒಂದು 15,000 ಉಳಿದ್ರೆ ಸಾಕಪ್ಪ.
ಅವರಿಗೆ ನಿಮಗೆ ಸ್ಯಾಲ್ರಿ ಸೇಮಾ ಸರ್?
ಸೇಮ್ ನಮ್ದ್ರಲ್ಲಿ ಒಂದೊಂದು ಗಾಡಿ ಒಂದೊಂದು ಥರ ಸ್ಯಾಲ್ರಿ ಕೊಡ್ತಾರೆ.
ಹಾಗೆ
ಇವಾಗ ನಾವು 40 ಫೀಟ್ ಟೇಲರಿಗೆಲ್ಲ ಒಂಥರ ಸ್ಯಾಲ್ರಿ, ಈ ಬಾಡಿ ಗಾಡಿಯವ್ರಿಗೆ ನಮಗೆಲ್ಲ ಸೇಮ್. ಅವ್ರು ಯಾವ ಯಾವ ಏರಿಯಾಕ್ಕೆ ಹೋಗ್ಬಿಡ್ತಾರಲ್ಲ, ಆ ಏರಿಯಾದ ಅವತ್ತಿಂದ ಅವತ್ತೇ ಕ್ಲಿಯರ್ ಮಾಡಿಬಿಡ್ತಾರೆ ಅವ್ರಿಗೆ. ಅವ್ರಿಗೆ ತಿಂಗ್ಳಿಗೆ ಕೊಡೋದು 8,000 ಸ್ಯಾಲ್ರಿ ಹಿಂದಿಯವ್ರಿಗೆ ಎಲ್ಲರಿಗೂ.
ಯಾರಿಗೆ? ಹಿಂದಿಯವರಿಗೆ.
ಆ ಗಾಡಿ ಓಡ್ಲಿ ಬಿಡ್ಲಿ, ಬಂದೆ ಓಡ್ಲಿ ಬಿಡ್ಲಿ, ತಿಂಗಳಿಗೆ 8,000.
Okay sir, thank you, thank you so much sir. Yes, ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ Tata Signa 22 wheeler body ಟ್ರೈಲರ್ನ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಬ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಹೀಗೆ ಸಪೋರ್ಟ್ ಮಾಡ್ತಾ ಇರಿ ಅಂತ ಹೇಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಚಾನಲ್ನ ವಿಸಿಟ್ ಮಾಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Thank you for watching.